ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಏನ್ ನಾವು ದಿನನಿತ್ಯಲೂ ಶೈಕ್ಷಣಿಕ ಮನೋವಿಜ್ಞಾನದ ಅತಿ ಪ್ರಮುಖ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತಿದ್ದೀವಿ. ಅದರಲ್ಲಿ ಹಿಂದೂ ಭಾಗ 6. ಸೊ ನೀವೀಗಾಗಲೇ ಗಮನಿಸಿರಬಹುದು, ಈ ಭಾಗ 5ರಲ್ಲೂ ಸಹ ನೀವು ಅತಿ ಪ್ರಮುಖವಾದ ಕಲಿಕೆಗೆ ಸಂಬಂಧಿಸಿದಂತ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗಿದ್ವಿ. ಇವತ್ತು ಅಷ್ಟೇ ಭಾಗ 6ರಲ್ಲಿ ಪ್ರಮುಖವಾಗಿ ಕೆಲವೊಂದಿಷ್ಟು ಕಲಿಕೆಗೆ ಸಂಬಂಧಿಸಿದ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಹೆಚ್ಚಿನ ತಡ ಮಾಡದೆ ನಾವಿವತ್ತು ಈ ತರಗತಿಗೆ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಎಸ್, ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ನಿಗದಿಪಡಿಸಿದ ಸಮಯದ ಅವಧಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿಚಾರಗಳನ್ನ ವೇಗವಾಗಿ ಹುಟ್ಟಿಸುವ ಸಾಮರ್ಥ್ಯವೇ ಅಂತ ಇದೆ. ನವ್ಯತೆ, ನಿರರ್ಗಳತೆ, ಮೌಲಿಕತೆ, ವಿಸ್ತೃತಗೊಳಿಸುವಿಕೆ ಅಂತ ಇದೆ. ನೋಡಿ, ನಿಗದಿಪಡಿಸಿದ ಸಮಯದ ಅವಧಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿಚಾರಗಳನ್ನ ವೇಗವಾಗಿ ಹುಟ್ಟಿಸುವಂತ ಸಾಮರ್ಥ್ಯಕ್ಕೆ ನಾವು ನಿರರ್ಗಳತೆ ಅಂತ ಕರಿತೀವಿ. ಆಪ್ಷನ್ ಬಿ ಇದಕ್ಕೆ ಸಮಯದ ಏನು ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಅಂತಂದ್ರೆ ಒಂದು ನಿರ್ದಿಷ್ಟ ಸಮಯವನ್ನ ಕೊಟ್ಟಿರ್ತೀವಿ ಮಗುಗೆ, ನಿರ್ದಿಷ್ಟ ಸಮಯದಲ್ಲಿ ಇಷ್ಟನ್ನ ಓದು ಅಂತಂದಾಗ ಅದನ್ನ ಕಂಪ್ಲೀಟ್ ಮಾಡ್ಬೇಕು ಅಂತಂದ್ರೆ ಅದು ನಿರರ್ಗಳವಾಗಿ ಓದ್ಬೇಕು. ಸೊ ಇದಕ್ಕೆ ಸಂಬಂಧಿಸಿದಂತೆ ಸರಿಯಾದ ಉತ್ತರ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಕಂಠಪಾಠ ಮಾಡಿಕೊಳ್ಳುವ ಪ್ರಕ್ರಿಯೆಯಲ್ಲಿನ ಮೊದಲ ಹಂತ ಯಾವುದು ಅಂತ ಇದೆ. ಪುನಃಸ್ಮರಣೆ, ಕಲಿಯುವಿಕೆ, ಧಾರಣೆ, ಗುರುತಿಸುವಿಕೆ. ನಮಗೆ NCF 2005 ಏನ್ ಹೇಳುತ್ತೆ? ಮಗು ಕಂಠಪಾಠ ಮಾಡಬಾರದು ಅಂತ ಹೇಳುತ್ತೆ. ಆದ್ರೆ ಅದಕ್ಕಿಂತ ಹಿಂದೆ ಏನಿತ್ತು? ಕಂಠಪಾಠ ಮಾಡಿಕೊಳ್ಳುವ ಪ್ರಕ್ರಿಯೆ ಇತ್ತು. ಅದರಲ್ಲಿನ ಮೊದಲನೇ ಹಂತ ಯಾವುದು ಅಂತ ಕೇಳಿದರೆ, ಸೊ ಕಂಠಪಾಠ ಮಾಡ್ಬೇಕಾದ್ರೆ ಮೊದಲಿಗೆ ಕಲಿಯುವಿಕೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆಪ್ಷನ್ ಬಿ ಕಲಿಯುವಿಕೆ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಇವುಗಳಲ್ಲಿ ಯಾವುದು ಕಲಿಕೆಗೆ ಸಂಬಂಧಿಸಿದಂತೆ ಸರಿ ಇದೆ ಅಂತ ಕೇಳಿದರೆ, ಕಲಿಕೆಯು ಮೂಲಭೂತವಾಗಿ ಒಂದು ಮಾನಸಿಕ ಪ್ರಕ್ರಿಯೆ, ಮಕ್ಕಳಿಂದಾಗುವ ದೋಷಗಳು ಯಾವುದೇ ಕಲಿಕೆ ಆಗಿಲ್ಲ ಎಂದು ಸೂಚಿಸುತ್ತದೆ, ಧನಾತ್ಮಕ ಮನೋಭಾವ ಹಾಗೂ ತೃಪ್ತಿದಾಯಕ ವಾತಾವರಣವು ಕಲಿಕಾಕಾರರಲ್ಲಿ ಪರಿಣಾಮಕಾರಿ ಕಲಿಕೆಯನ್ನು ಉಂಟು ಮಾಡುತ್ತದೆ, ಕಲಿಕೆಯು ಭಾವನಾತ್ಮಕ ಕಾರಕಗಳ ಪ್ರಭಾವಕ್ಕೆ ಒಳಪಡುವುದಿಲ್ಲ ಅಂತ ಇದೆ. ಸೊ ಓಕೆ, ನಿಮ್ಗೆ ಆಪ್ಷನ್ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಸೊ ಇಲ್ಲಿ ನಿಮ್ಗೆ ಪ್ರಶ್ನೆಯನ್ನ ಕೇಳಿರುವಂತದ್ದು ಏನಂತ ಫಸ್ಟ್ ನೋಡೋಣ. ಸೊ ಏನಿದೆ, ಇವುಗಳಲ್ಲಿ ಯಾವುದು ಕಲಿಕೆಗೆ ಸಂಬಂಧಿಸಿದಂತೆ ಸರಿ ಇದೆ, ಯಾವುದು ಕರೆಕ್ಟ್ ಆಗಿದೆ ಅಂತ ಕೇಳಿರುವಂತದ್ದು. ಕಲಿಕೆಯು ಮೂಲಭೂತವಾಗಿ ಒಂದು ಮಾನಸಿಕ ಪ್ರಕ್ರಿಯೆ. ಸೊ ಕಲಿಕೆಯ ಒಂದು ಮೂಲಭೂತವಾಗಿ ಒಂದು ಮಾನಸಿಕ ಪ್ರಕ್ರಿಯೆನ, ಸೊ ಮಾನಸಿಕ ಪ್ರಕ್ರಿಯೆ, ಸೊ ಇದು ರಾಂಗ್ ಆಗ್ತಾ ಹೋಗುತ್ತೆ. ಸೊ ಮಾನಸಿಕ ಪ್ರಕ್ರಿಯೆ ಒಂದೇ ಅಲ್ಲ, ಸೊ ಇಲ್ಲಿ ಹಲವಾರು ಪ್ರಕ್ರಿಯೆಗಳು ಬರ್ತಾ ಹೋಗ್ತವೆ. ಮಕ್ಕಳಿಂದಾಗುವ ದೋಷಗಳು ಯಾವುದೇ ಕಲಿಕೆ ಆಗಿಲ್ಲ ಎಂದು ಸೂಚಿಸುತ್ತದೆ, ಇದು ಸಹ ರಾಂಗ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್, ಧನಾತ್ಮಕ ಮನೋಭಾವ ಹಾಗೂ ತೃಪ್ತಿದಾಯಕ ವಾತಾವರಣವು ಕಲಿಕಾಕಾರರಲ್ಲಿ ಪರಿಣಾಮಕಾರಿ ಕಲಿಕೆಯನ್ನು ಉಂಟು ಮಾಡುತ್ತೆ. ಹೌದು, ಧನಾತ್ಮಕ ಮನೋಭಾವನೆ ಇರಬೇಕು ಮತ್ತೆ ತೃಪ್ತಿದಾಯಕ ವಾತಾವರಣ ಶಾಲೆಯಲ್ಲಿದ್ರೆ ಕಲಿಕಾಕಾರರು ಪರಿಣಾಮಕಾರಿಯಾಗಿ ಕಲಿತಾ ಹೋಗ್ತಾರೆ. ಇನ್ನು ಕಲಿಕೆಯು ಭಾವನಾತ್ಮಕ ಕಾರಕಗಳ ಪ್ರಭಾವಕ್ಕೆ ಒಳಪಡುವುದಿಲ್ಲ ಅಂತ ಇದೆ. ಕಲಿಕೆಯು ಭಾವನಾತ್ಮಕ ಕಾರಕಗಳ ಮೇಲೂ ಸಹ ಪ್ರಭಾವ ಬೀರುತ್ತೆ, ಭಾವನೆಗಳ ಮೇಲೂ ಸಹ ಕಲಿಕೆ ಪ್ರಭಾವ ಬೀರ್ತಾ ಹೋಗುತ್ತೆ. ಟೀಚರ್ ಚೆನ್ನಾಗಿದ್ದಾರೆ, ಚೆನ್ನಾಗಿ ಪಾಠ ಮಾಡ್ತಾ ಇದ್ದಾರೆ ಅಂತಂದ್ರೆ ಏನಾಗ್ತಾ ಹೋಗುತ್ತೆ, ಮಗು ಅಲ್ಲಿ ಅವರ ಭಾವನೆಗೆ ಅನುಗುಣವಾಗಿ ಕಲಿತಾ ಹೋಗುತ್ತೆ. ಅದೇ ಅಲ್ಲಿ ಟೀಚರ್ ಸರಿಯಾಗಿ ಪಾಠವನ್ನ ಮಾಡ್ತಾ ಇಲ್ಲ, ಸೊ ಟೀಚರ್ ಏನಾದ್ರು ಇವ್ರಿಗೆ ಮಕ್ಕಳಿಗೆ ಅಪೋಸ್ ಆದ್ರೆ ಅಂತಂದ್ರೆ ಅವರ ಭಾವನೆಗಳಿಗೆ ಏನಾದ್ರು ಧಕ್ಕೆ ಬಂತಂದ್ರೆ ಮಗು ಕಲಿಯೋದೇ ಇಲ್ಲ.
ಸೊ ಅದರಿಂದ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಇವುಗಳನ್ನು ಯಾವುದು ಆಂತರಿಕ ಅಭಿಪ್ರೇರಣೆ ಹೊಂದಿರುವ ಮಕ್ಕಳ ಗುಣಲಕ್ಷಣವಲ್ಲ ಅಂತ ಕೇಳಿದರೆ, ಯಾವುದು ಆಂತರಿಕ ಅಭಿಪ್ರೇರಣೆಯನ್ನ ಹೊಂದಿರುವ ಮಕ್ಕಳ ಲಕ್ಷಣವಲ್ಲ. ಆಂತರಿಕ ಅಭಿಪ್ರೇರಣೆ ಅಂತಂದ್ರೆ ಏನು? ತಮ್ಮಷ್ಟಕ್ಕೆ ತಾವೇ ಅಭಿಪ್ರೇರಣೆಯನ್ನ ಮಾಡ್ಕೊಳ್ಳೋದು, ಮೋಟಿವೇಶನ್ ಮಾಡ್ಕೊಳ್ತಾ ಹೋಗುವಂಥದ್ದು ಮಕ್ಕಳು. ಸೊ ನಾವು ಏನೋ ಪೇರೆಂಟ್ಸ್ ಯಾರಾದ್ರೂ ಪ್ರೇರಣೆ ಮಾಡಿದ್ರೆ ಬಾಹ್ಯ ಪ್ರೇರಣೆ ಅಂತ ಕರಿತಾ ಹೋಗ್ತೀವಿ. ಅವರು ಸವಾಲುಗಳನ್ನ ಇಷ್ಟಪಡುತ್ತಾರೆ, ಕಾರ್ಯಗಳಲ್ಲಿ ತೊಡಗಿರುವಾಗ ಅವರು ಹೆಚ್ಚು ಶಕ್ತಿಯನ್ನ ಪ್ರದರ್ಶಿಸುತ್ತಾರೆ, ಅವರು ಯಾವಾಗಲೂ ಯಶಸ್ವಿ ವ್ಯಕ್ತಿಗಳಾಗಿರುತ್ತಾರೆ, ಇವರು ತಾವು ಮಾಡುವ ಕಾರ್ಯಗಳನ್ನ ಆಸ್ವಾದಿಸುತ್ತಾರೆ ಅಂತ ಇದೆ. ಇವುಗಳಲ್ಲಿ ಯಾವುದು ಆಂತರಿಕ ಅಭಿಪ್ರೇರಣೆ ಹೊಂದಿರುವ ಮಕ್ಕಳ ಗುಣಲಕ್ಷಣವಲ್ಲ ಅಂತ ಕೇಳಿದರೆ, ನೋಡಿ ಇವರು ಯಾವಾಗಲೂ ಯಶಸ್ವಿ ವ್ಯಕ್ತಿಗಳಾಗಿರ್ತಾರೆ ಅಂತ ಇದೆಯಲ್ಲ, ಸೊ ಇದು ಅವರ ಗುಣಲಕ್ಷಣ ಅಲ್ಲ. ಸೊ ಅವರಿಗೆ ಅಭಿಪ್ರೇರಣೆ ತಮ್ಮಷ್ಟು ತಾವು ಮಾಡ್ಕೊಳ್ತಾ ಇರ್ಬೋದು, ಆದ್ರೆ ಅವರು ಯಾವಾಗಲೂ ಯಶಸ್ವಿ ವ್ಯಕ್ತಿಗಳು ಆಗಿರೋದಿಲ್ಲ. ಅವರು ಸವಾಲುಗಳನ್ನ ಇಷ್ಟಪಡ್ತಾರೆ, ಮತ್ತೆ ಕಾರ್ಯಗಳಲ್ಲಿ ತೊಡಗಿರುವಾಗ ಅವರು ಹೆಚ್ಚು ಶಕ್ತಿಯನ್ನು ಪ್ರದರ್ಶಿಸ್ತಾರೆ, ತಾವು ಮಾಡುವ ಕಾರ್ಯಗಳನ್ನ ಆಸ್ವಾದಿಸ್ತಾರೆ, ಆದ್ರೆ ಅವರು ಹೆಚ್ಚು ಯಶಸ್ವಿ ವ್ಯಕ್ತಿಗಳು ಆಗಿರೋದಿಲ್ಲ. ಅದು ಅಭಿಪ್ರೇರಣೆ ಹೊಂದಿದಾಗ ಸೊ ನಮಗೆ ಈ ಒಂದು ಪಾಯಿಂಟ್ ಅದರ ಗುಣಲಕ್ಷಣ ಅಲ್ಲ. ಯಾವಾಗಲೂ ಯಶಸ್ವಿ ವ್ಯಕ್ತಿಗಳಾಗಿರೋದಿಲ್ಲ. ಸೊ ಅವರು ಪ್ರೇರಣೆಗೊಳಗಾದಾಗ ಏನಾಗ್ತಾರೆ, ಕಾರ್ಯಗಳನ್ನ ಆಸ್ವಾದಿಸ್ತಾರೆ, ಪ್ರದರ್ಶಿಸ್ತಾರೆ. ಅದು ಓಕೆ ಆದ್ರೆ ಅದನ್ನ ಮುಂದುವರಿಸ್ತಾರೆ, ಇಲ್ಲ ಅಂತಂದ್ರೆ ಮತ್ತೆ ಅಭಿಪ್ರೇರಣೆಯನ್ನು ತಗೊಂಡು ಮೋಟಿವೇಶನ್ ತಗೊಂಡು ಮತ್ತೆ ಏನ್ ಮಾಡ್ತಾ ಹೋಗ್ತಾರೆ, ಹೊಸ ಹೊಸದನ್ನ ಕಂಡುಹಿಡಿತಾ ಹೋಗ್ತಾರೆ. ಅಂತಂದ್ರೆ ಯಾವಾಗ್ಲೂ ಯಶಸ್ವಿ ವ್ಯಕ್ತಿಗಳಾಗಿರ್ತಾರೆ ಅಂತ ಹೇಳಕ್ಕಾಗೋದಿಲ್ಲ. ಕೆಲವೊಂದು ಸಮಯದಲ್ಲಿ ಅವರು ಯಶಸ್ವಿ ವ್ಯಕ್ತಿಗಳು ಆಗಬಹುದು. ಸೊ ಯಾವಾಗಲೂ ಎನ್ನುವಂಥದ್ದು ಪದ ಇಲ್ಲಿ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕಲಿಕಾಕಾರನನ್ನ ಯಾವ ವಿಷಯದಲ್ಲಿ ಪ್ರೋತ್ಸಾಹಿಸಬಾರದು ಅಂತ ಇದೆ. ಸೊ ನೆಗೆಟಿವ್ ವರ್ಡ್ ಅನ್ನ ನಾವು ಹುಡುಕ್ತಾ ಹೋಗ್ಬೇಕು. So positive word, negative words ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಇಲ್ಲಿ ಪ್ರೋತ್ಸಾಹಿಸಬಾರದು ಅಂತ ಇದೆ ಅಂದ್ರೆ ಇಲ್ಲಿ ನೆಗೆಟಿವ್ ವರ್ಡ್ ಎಲ್ಲೋ ಇರುತ್ತೆ. ಶಿಕ್ಷಕರು ಕೇಳಬಹುದಾದ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಗಳನ್ನ ನೆನಪಿನಲ್ಲಿಡುವುದು. ಶಿಕ್ಷಕರು ಯಾವ್ದೋ ಒಂದು ಪ್ರಶ್ನೆ ಕೇಳ್ತಾರೆ ಅಂತ ಹೇಳಿ ಎಲ್ಲವನ್ನ ನೆನಪಿನಲ್ಲಿಡುವಂತದ್ದಕ್ಕೆ ಶಿಕ್ಷಕರು ಪ್ರೋತ್ಸಾಹ ಕೊಡಬಾರ್ದು. ಏನಕ್ಕೆ ಅಂದ್ರೆ ಮಗು ಅದು ಸ್ವಂತಿಕೆಯಿಂದ ಹೇಳ್ತಾ ಹೋಗ್ಬೇಕು. ಶಿಕ್ಷಕರು ಯಾವ್ದೋ ಒಂದು ಪ್ರಶ್ನೆನ ಕೇಳ್ತಾರೆ ಅಂತ ಹೇಳ್ಬಿಟ್ಟು ಅದನ್ನ ಅರ್ಥೈಸಬೇಕೇ ಹೊರತು ಮಗು ನೆನಪಿನಲ್ಲಿ ಇಟ್ಕೊಂಡಿರಬಾರ್ದು. ತರಗತಿಯಲ್ಲಿ ಒಳಗೆ ಹೊರಗೆ ಸಾಧ್ಯವಾದಷ್ಟು ಪ್ರಶ್ನೆಗಳನ್ನ ಕೇಳುವುದು ಓಕೆ, ಈ ರೀತಿಯ ಕೇಳುವಂತದಕ್ಕೆ ಪ್ರೋತ್ಸಾಹಿಸಬೇಕು. ಆ ಮಗು ಎಲ್ಲಾದ್ರೂ ಪ್ರಶ್ನೆಯನ್ನ ಕೇಳಿ ಮಗುವಿಗೆ ನಾವು ಪ್ರೋತ್ಸಾಹವನ್ನ ಕೊಡ್ತಾ ಹೋಗ್ಬೇಕು. ಗುಂಪು ಕಾರ್ಯಗಳೆಲ್ಲ ಇತರೆ ಸಹಪಾಠಿಗಳೊಂದಿಗೆ ಸಕ್ರಿಯವಾಗಿ ಭಾಗವಹಿಸುವುದು, ಗುಂಪು ಕಾರ್ಯಗಳಲ್ಲಿ ಅಂತ ಇರಬೇಕಾಗಿತ್ತು. ನೋಡಿ, ಗುಂಪು ಕಾರ್ಯಗಳಲ್ಲಿ ಇತರೆ ಸಹಪಾಠಿಗಳೊಂದಿಗೆ ಸಕ್ರಿಯವಾಗಿ ಭಾಗವಹಿಸುವುದು ಸಹ ಅದನ್ನು ಸಹ ಶಿಕ್ಷಕರು ಪ್ರೋತ್ಸಾಹಿಸ ಹೋಗ್ಬೇಕಾಗತ್ತೆ. ಇನ್ನ ಸಾಧ್ಯವಾದಷ್ಟು ಸಹಪಠ್ಯ ಚಟುವಟಿಕೆಗಳಲ್ಲಿ ಭಾಗವಹಿಸುವುದಕ್ಕೂ ಸಹ ಶಿಕ್ಷಕರು ಹೆಚ್ಚಿನದಾಗಿ ಪ್ರೋತ್ಸಾಹ ಕೊಡ್ಬೇಕಾಗತ್ತೆ. ಆದ್ರೆ ಶಿಕ್ಷಕರು ಕೇಳಬಹುದಾದ ಎಲ್ಲಾ ಪ್ರಶ್ನೆಗಳಿಗೆ ಮಗು ಉತ್ತರಗಳನ್ನ ನೆನಪಿನಲ್ಲಿಡಬಾರದು. ಯಾವ ರೀತಿಯಾಗಿ ಹೇಳ್ಬೇಕು, ಮಗು ಸ್ವಂತಿಕೆಯಿಂದ ಅಥವಾ ಅರ್ಥೈಸಿ ಹೇಳ್ತಾ ಹೋಗ್ಬೇಕಾಗತ್ತೆ. ಇದಕ್ಕೆ ಸಂಬಂಧಿಸಿದಂತೆ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇನ್ನ ಈ ಮೂರು ಸರಿಯಾಗಿರುವಂತದ್ದು ಪ್ರೋತ್ಸಾಹಿಸಬಾರದು ಅಂತ ಕೇಳಿರೋದ್ರಿಂದ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಯೋಚನಾ ಪ್ರಕ್ರಿಯೆಯಲ್ಲಿ ಕನಿಷ್ಠ ಮಹತ್ವವನ್ನ ಹೊಂದಿರುವಂತದ್ದು ಯಾವುದು ಅಂತ ಹೇಳಿದರೆ, ಯೋಚನೆಯ ಪ್ರಕ್ರಿಯೆಯಲ್ಲಿ ಕನಿಷ್ಠ ಮಹತ್ವ ಹೊಂದಿರುವಂತದ್ದು ಸಮಸ್ಯೆ, ಸಾಮಾನ್ಯೀಕರಣ, ಸ್ಮೃತಿ, ವಿವೇಚನೆ ಅಂತ ಇದೆ. ನೋಡಿ, ಯೋಚನೆ ಪ್ರಕ್ರಿಯೆಯಲ್ಲಿ ಕನಿಷ್ಠ ಮಹತ್ವವನ್ನು ಹೊಂದಿರುವಂತದ್ದು ಸ್ಮೃತಿ.
ಸಮಸ್ಯೆಯನ್ನು ಹೆಚ್ಚಿನ ಮಹತ್ವ ಹೊಂದಿದೆ. ಸಮಸ್ಯೆ ಇದ್ದಾಗಲೇ ಅದೇನಾಗುತ್ತೆ, ಯೋಚನಾ ಪ್ರಕ್ರಿಯೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸಾಮಾನ್ಯೀಕರಣಗೊಳಿಸೋದು ಕೊನೆಯ ಹಂತ ಆಗಿರುತ್ತೆ. ವಿವೇಚನೆ ಇರಬೇಕಾಗುತ್ತೆ ಸಮಸ್ಯೆಯನ್ನ ಪರಿಹರಿಸಬೇಕಾದ್ರೆ. ಆದ್ರೆ ಸ್ಮೃತಿ ಕನಿಷ್ಠ ಮಹತ್ವವನ್ನು ಹೊಂದಿರುತ್ತೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಶಿಕ್ಷಕರ ಪ್ರಮುಖ ಜವಾಬ್ದಾರಿ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಾಲ್ಕು ಆಪ್ಷನ್ಸ್ ಏನಿದೆ, ವಿದ್ಯಾರ್ಥಿಗಳ ವಿಭಿನ್ನ ಕಲಿಕಾ ಶೈಲಿಗಳಿಗೆ ಅನುಗುಣವಾದ ಕಲಿಕಾ ಅವಕಾಶಗಳನ್ನು ನೀಡುವುದು, ಶಿಸ್ತನ್ನ ಕಟ್ಟುನಿಟ್ಟಾಗಿ ಪಾಲಿಸುವುದು, ಪಾಠ ಯೋಜನೆ ತಯಾರಿಸಿ ಅದಕ್ಕೆ ಅನುಸಾರವಾಗಿ ಬೋಧಿಸುವುದು, ಸಾಧ್ಯವಾದಷ್ಟು ಹೆಚ್ಚು ಚಟುವಟಿಕೆಗಳನ್ನ ಸಂಘಟಿಸುವುದು ಅಂತ ಇದೆ. ಸೊ ನೀವು ಇಲ್ಲಿ ಗಮನಿಸಬಹುದು, ಆಲ್ಮೋಸ್ಟ್ ಎಲ್ಲವೂ ಸಹ ಸರಿಯಾಗಿಯೇ ಇದೆ ಆಪ್ಷನ್ಸ್. ನಮ್ಗೆ ಈ ಒಂದು KTET ಆಗಿರ್ಲಿ, CTET ಆಗಿರ್ಲಿ, ಸೊ ನಮ್ಗೆ ಆಲ್ಮೋಸ್ಟ್ ನಾಲ್ಕು ಆನ್ಸರ್ಸ್ ಸೇಮೇ ಇರ್ತವೆ. ಆದ್ರೆ ಇಲ್ಲಿ ಕೇಳಿರುವಂತದ್ದೇನು, ಪ್ರಮುಖ ಜವಾಬ್ದಾರಿ ಯಾವುದು? ವಿದ್ಯಾರ್ಥಿಗಳ ವಿಭಿನ್ನ ಕಲಿಕಾ ಶೈಲಿಗಳಿಗೆ ಅನುಗುಣವಾಗಿ ಕಲಿಕಾ ಅವಕಾಶಗಳನ್ನು ಕೊಡುವಂತದ್ದು ಶಿಕ್ಷಕರ ಪ್ರಮುಖ ಜವಾಬ್ದಾರಿ ಆಗಿರುತ್ತೆ. ಸರ್, ಹಾಗಾದ್ರೆ ಪಾಠ ಯೋಜನೆ ತಯಾರಿಸಿ ಅದಕ್ಕೆ ಅನುಸಾರವಾಗಿ ಬೋಧಿಸೋದು ಸರ್ ಅದು ಶಿಕ್ಷಕರ ಜವಾಬ್ದಾರಿನೇ. ಇವು ಸಹ ಶಿಕ್ಷಕರ ಜವಾಬ್ದಾರಿನೇ. ಶಿಸ್ತನ್ನು ಕಟ್ಟುನಿಟ್ಟಾಗಿ ಪಾಲಿಸೋದು ಜವಾಬ್ದಾರಿನೇ. ಸಾಧ್ಯವಾದಷ್ಟು ಹೆಚ್ಚು ಚಟುವಟಿಕೆಗಳನ್ನು ಸಂಘಟಿಸುವುದು ಜವಾಬ್ದಾರಿನೇ. ಆದ್ರೆ ಇವೆಲ್ಲವೂ ಯಾವುದರ ಆಧಾರಿತವಾಗಿರಬೇಕು? ಮಗು ಕೇಂದ್ರಿತವಾಗಿರಬೇಕು. ಅಂದ್ರೆ ಕಲಿಕಾ ಶೈಲಿಗಳಿಗೆ ಅನುಗುಣವಾದ ಕಲಿಕಾ ಅವಕಾಶಗಳನ್ನು ನೀಡುವಂತದ್ದು. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಜಲಶುದ್ಧೀಕರಣ ಪಾಠವನ್ನ ವಿವರಿಸಲು ಅತ್ಯಂತ ಸೂಕ್ತ ವಿಧಾನ ಯಾವುದು ಅಂತ ಕೇಳಿದ್ದಾರೆ. ಜಲಶುದ್ಧೀಕರಣ ಎನ್ನುವಂಥದ್ದು ಪಾಠ ಇದೆ. ಆ ಪಾಠವನ್ನು ವಿವರಿಸಬೇಕಂದ್ರೆ ಯಾವುದು ಸೂಕ್ತ ವಿಧಾನ? ಪಠ್ಯಪುಸ್ತಕ ಓದ್ಕೊಳ್ಳೋದ, ಚಿತ್ರಪಟದೊಂದಿಗೆ ಪ್ರಕ್ರಿಯೆಯನ್ನ ವಿವರಿಸುವುದಾ, ವಿದ್ಯಾರ್ಥಿಗಳನ್ನ ಜಲಶುದ್ಧೀಕರಣ ಕೇಂದ್ರಕ್ಕೆ ಕರೆದೊಯ್ಯುವುದಾ, ಜಲಶುದ್ಧೀಕರಣದ ಮಾದರಿಯನ್ನ ತಯಾರಿಸಲು ವಿದ್ಯಾರ್ಥಿಗಳಿಗೆ ಸೂಚಿಸುವುದಾ ಅಂತ ಇದೆ. ನೋಡಿ, ಜಲಶುದ್ಧೀಕರಣ ಪಾಠ ಮಾಡ್ಬೇಕಂತಂದ್ರೆ ಮಗುವಿಗೆ ಮೊದಲಿಗೆ ಸ್ವಂತ ಅನುಭವಗಳನ್ನ ಎಲ್ಲಿ ಕೊಡುತ್ತೋ ಅಲ್ಲಿ ಕರೆದೊಯ್ಯಬೇಕು. ವಿದ್ಯಾರ್ಥಿಗಳನ್ನ ಜಲಶುದ್ಧೀಕರಣ ಕೇಂದ್ರಕ್ಕೆ ಕರೆದೊಯ್ಯುವುದು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ. ಇನ್ನು ಜಲಶುದ್ಧೀಕರಣ ಮಾದರಿ ತಯಾರಿಸುವಂತದ್ದು, ಜಲಶುದ್ಧೀಕರಣಕ್ಕೆ ಹೋಗಕ್ ಆಗೋದಿಲ್ಲ ಅಂತಂತಂದ್ರೆ ಜಲಶುದ್ಧೀಕರಣ ಮಾದರಿನ ತಯಾರಿಸಲು ವಿದ್ಯಾರ್ಥಿಗಳೇ ಸೂಚಿಸುವಂತದ್ದು ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಒಂದು ಕಾರ್ಯ ಮಾಡುತ್ತಿರುವಾಗ ಮಗುವಿಗೆ ಬೇಸರ ಉಂಟಾದ್ರೆ ಇದರ ಅರ್ಥ ಏನು ಅಂತ ಕೇಳಿದ್ದಾರೆ. ಒಂದು ಕೆಲಸ ಮಾಡ್ತಿದೆ, ಮಗುವಿಗೆ ಬೇಸರ ಆಗ್ತಾ ಇದೆ ಅಂತಂದ್ರೆ ಅದರ ಅರ್ಥ ಏನು? ಮಗು ಕಲಿಯಲು ಸಮರ್ಥವಾಗಿರ್ಲಿಕ್ಕಿಲ್ಲ ಅಂತನ, ಮಗುವಿಗೆ ಶಿಸ್ತು ನೀಡುವ ಅಗತ್ಯವಿದೆ ಅಂತನ, ಮಗು ಜಾಣವಾಗಿರ್ಲಿಕ್ಕಿಲ್ಲ ಅಂತನ, ಕಾರ್ಯವು ಪ್ರಾಯಶಃ ಯಾಂತ್ರಿಕ ಪುನರಾವರ್ತನೆ ಆಗಿರ್ಬೋದಾ ಅಂತ ಕೇಳ್ತಾ ಇದ್ದಾರೆ. ಸೊ ಏನಾಗ್ತಾ ಹೋಗುತ್ತೆ, ಒಂದು ಕೆಲಸ ಮಾಡ್ತಾ ಇದೆ, ಮಗುಗ್ ಬೇಸರ ಆಗ್ತಾ ಇದೆ ಅಂದ್ರೆ ಅದೇನರ್ಥ? ಮಗು ಆ ಕೆಲಸವನ್ನ ಆಲ್ರೆಡಿ ಮಾಡಿರುತ್ತೆ. ಮಾಡಿದ್ರಿಂದ ಮಾಡಿ ಮಾಡಿ ಮಗುಗೆ ಏನಾಗ್ತಾ ಹೋಗುತ್ತೆ, ಆ ಕೆಲಸ ಬೇಸರ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಮಗುಗೀಗ 6ನೇ ಕ್ಲಾಸ್ 7ನೇ ಕ್ಲಾಸ್ ಇರೋ ಮಗುಗೆ ನೀವು ಡೈಲಿ ನೀವು ಏನು ವರ್ಣಮಾಲೆಯನ್ನ ಬರ್ಕೊ ಬನ್ನಿ ಅಂತಂದ್ರೆ ಮಗುಗೆ ಬರೀತಾ ಬರೀತಾ ಕೆಲವೊಂದಿಷ್ಟು ದಿನಗಳಾದ್ಮೇಲೆ ಬೇಸರ ಆಗ್ತಾ ಹೋಗುತ್ತೆ. ಏನಕ್ಕೆ? ಅದು ಯಾಂತ್ರಿಕ ಪುನರಾವರ್ತನೆ ಆಗ್ತಾ ಇರೋದ್ರಿಂದ ಮಗುಗೆ ಬೇಸರ ಆಗ್ತಾ ಹೋಗುತ್ತೆ. ಅದರಿಂದ ಪ್ರಾಯಶಃ, ಪ್ರತಿ ಸಲನೂ ಆ ರೀತಿಯಾಗಲ್ಲ, ಪ್ರಾಯಶಃ ಅಂತ ಕೇಳಿದರೆ ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ವ್ಯಕ್ತಿಗತ ಅವಧಾನದ ಪ್ರಾಮುಖ್ಯತೆ ಏನು? ಅವಧಾನದ ಪ್ರಾಮುಖ್ಯತೆ ಏನು ಅಂತ ಕೇಳಿದ್ದಾರೆ. ವ್ಯಕ್ತಿಗತ ಅವಧಾನದ ಪ್ರಾಮುಖ್ಯತೆ.
ಮಕ್ಕಳ ವಿಕಾಸದ ಗತಿ ಬೇರೆ ಬೇರೆ ಆಗಿದ್ದು ಅವರು ವಿಭಿನ್ನ ವಿಧಾನಗಳಿಂದ ಕಲಿಯುವರು. ಕಲಿಕಾಕಾರರು ಗುಂಪುಗಳಲ್ಲಿ ಚೆನ್ನಾಗಿ ಕಲಿಯುವವರು. ಶಿಕ್ಷಕರ ತರಬೇತಿಗಳಲ್ಲಿ ಹೀಗೆ ಸೂಚಿಸುತ್ತಾರೆ, ಪ್ರತಿಯೊಬ್ಬ ಕಲಿಕಾಕಾರರಲ್ಲಿ ಶಿಸ್ತು ಮೂಡಿಸಲು ಶಿಕ್ಷಕರಿಗೆ ಉತ್ತಮ ಅವಕಾಶವನ್ನ ನೀಡುತ್ತದೆ ಅಂತ ಕೇಳಿದ್ದಾರೆ. ನೋಡಿ, ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಅವಧಾನದ ಪ್ರಾಮುಖ್ಯತೆ ಏನಂತಂದ್ರೆ ಮಕ್ಕಳ ವಿಕಾಸದ ಗತಿ ಬೇರೆ ಬೇರೆ ಆಗಿರುತ್ತೆ, ಅವರು ವಿಭಿನ್ನ ವಿಧಾನಗಳಲ್ಲಿ ಕಲಿಯುವವರು ಎಂಬಂಥದ್ದು, ಅದಕ್ಕೆ ಪ್ರಾಮುಖ್ಯತೆ ಕೊಡ್ತಾ ಹೋಗ್ಬೇಕಾಗುತ್ತೆ. ವ್ಯಕ್ತಿಗತ ಅವಧಾನದ ಪ್ರಾಮುಖ್ಯತೆ ಏನಂತಂದ್ರೆ ಮಕ್ಕಳು ಬೇರೆ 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 ಗತಿಯಲ್ಲಿ ವಿಕಾಸವಾಗ್ತಾ ಹೋಗಿರ್ತಾರೆ. ಅವರ ಅವಧಾನಗಳು ಹೇಗಿದೆ, ಅವರ ವಿಭಿನ್ನ ಅವಧಾನಗಳು ಹೇಗಿದೆ, ಅದರ ಮೇಲೆ ಅವರಿಗೆ ಯಾವ ರೀತಿ ಕಲಿತಾರೆ ಅನ್ನೋದ್ರ ಮೇಲೆ ಅದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಾ ಹೋಗ್ಬೇಕಾಗುತ್ತೆ. ಅಂದ್ರೆ ನಾವು ಪ್ರತಿ ಪ್ರಶ್ನೆಯನ್ನ ಗಮನಿಸಬಹುದು, ಇಲ್ಲಿ ನಾವು ಹೆಚ್ಚಿನದಾಗಿ ಮಕ್ಕಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಕೊಡ್ತಾ ಹೋಗ್ಬೇಕಾಗುತ್ತೆ. ಆಪ್ಷನ್ ಎ ಇದಕ್ಕೆ ಸರಿಯಾಗಿರುವಂತ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಕಲಿಯಬಹುದಾದ ಕ್ಷೇತ್ರ ಯಾವುದು ಅಂತ ಇದೆ. ಆಧ್ಯಾತ್ಮಿಕ, ಔದ್ಯೋಗಿಕ, ಪ್ರಾಯೋಗಿಕ, ಭಾವನಾತ್ಮಕ. ಸೊ ಇದಕ್ಕೆ ಈಸಿಯಾಗಿ ಆನ್ಸರ್ ಮಾಡ್ತೀರಾ. ಇವುಗಳಲ್ಲಿ ಕಲಿಯಬಹುದಾದ ಕ್ಷೇತ್ರ ಯಾವ್ದಾಗಿರುತ್ತೆ? ಪ್ರಾಯೋಗಿಕ ಕ್ಷೇತ್ರ ಆಗಿರುತ್ತೆ. ಆಪ್ಷನ್ ಸಿ ಪ್ರಾಯೋಗಿಕ ಕ್ಷೇತ್ರ. ಸೊ ನಾವು ಒಂದು ವಸ್ತುವನ್ನ, ಒಂದು ಯಾವ್ದಾದ್ರು ಒಂದು ಹೊಸ ವಿಷಯವನ್ನ ನಾವು ಕಲಿತಾ ಇದ್ದೀವಿ ಅಂತಂದ್ರೆ ಪ್ರಯೋಗಗಳ ಮೂಲಕ ಕಲಿತಾ ಹೋದ್ರೆ ಅದೇನಾಗ್ತಾ ಹೋಗುತ್ತೆ, ನಾವು ಹೆಚ್ಚಿನ ವಿಷಯಗಳನ್ನ ಕಲಿತಾ ಹೋಗ್ಬೋದು. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ವಿಮರ್ಶಾತ್ಮಕ ಬೋಧನಾಶಾಸ್ತ್ರವು ನಂಬಿರುವುದು ಯಾವುದನ್ನ ಅಂತ ಕೇಳಿದ್ದಾರೆ. ಮಕ್ಕಳು ಶಾಲೆಯಿಂದ ಹೊರಗೆ ಕಲಿಯುವುದೆಲ್ಲ ಅಪ್ರಸ್ತುತ ಅಂತನ, ಕಲಿಕಾಕಾರರು ಸ್ವತಂತ್ರವಾಗಿ ತರ್ಕ ಮಾಡಬಾರದು ಅಂತನ, ಕಲಿಕಾರಕ ಅನುಭವ ಮತ್ತು ಗ್ರಹಿಕೆಗಳು ಪ್ರಮುಖವಾಗಿದೆ ಅಂತನ, ಯಾವಾಗಲೂ ಶಿಕ್ಷಕರು ತರಗತಿ ಬೋಧನೆಯ ನೇತೃತ್ವ ವಹಿಸಬೇಕು ಅಂತ ಹೇಳಿದ್ದಾರೆ. ನೋಡಿ, ವಿಮರ್ಶಾತ್ಮಕ ಚಿಂತನೆ, ಮಗು ವಿಮರ್ಶಾತ್ಮಕವಾಗಿ ಸೃಜನಾತ್ಮಕವಾಗಿ ಬೋಧನಾಶಾಸ್ತ್ರ ಅಂತ ಮಾಡ್ತಾ ಇದೆ. ಬೋಧನಾಶಾಸ್ತ್ರದ ಬಗ್ಗೆ ಇರುವಂತಹ ಒಂದು ಪ್ರಶ್ನೆ ಇದೆ. ಸೊ ವಿಮರ್ಶಾತ್ಮಕವಾಗಿ ಬೋಧನಾಶಾಸ್ತ್ರ ನಂಬಿರುವಂತದ್ದು ಏನು ಅಂತಂದ್ರೆ ಮಕ್ಕಳು ವಿಮರ್ಶಾತ್ಮಕವಾಗಿ ಚಿಂತನೆ ಮಾಡ್ಬೇಕು ಅಂತಂದ್ರೆ ಅವರ ಅನುಭವಗಳು, ಅವರ ಗ್ರಹಿಕೆಗಳಾಗಿರ್ಬೋದು, ಇವುಗಳೆಲ್ಲವೂ ಸಹ ಈ ಒಂದು ಬೋಧನಾಶಾಸ್ತ್ರದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗ್ತವೆ. ಮಗು ಹೇಗೆ ಆಲೋಚನೆ ಮಾಡುತ್ತೆ, ಹೇಗೆ ಒಂದು ವಿಷಯವನ್ನ ವಿಮರ್ಶೆ ಮಾಡುತ್ತೆ, ಹೇಗೆ ಉದಾಹರಣೆಗಳನ್ನ ಕೊಡುತ್ತೆ, ಅವನಿಗೆ ಎಷ್ಟು ಅನುಭವಗಳಿದಾವೆ, ಅವನ ಗ್ರಹಿಕೆ ಹೇಗಿದೆ ಅನ್ನೋದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಅಂತಂದ್ರೆ ವಿಮರ್ಶಾತ್ಮಕ ಬೋಧನಾಶಾಸ್ತ್ರ ನಂಬಿರುವಂತದ್ದು ಕಲಿಕಾಕಾರನ ಅನುಭವಗಳು ಮತ್ತೆ ಗ್ರಹಿಕೆಗಳಿಗೆ ತುಂಬಾ ಪ್ರಾಮುಖ್ಯತೆಯನ್ನ ಕೊಡ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯ ಚರ್ಚೆ ಮಾಡ್ತಾ ಹೋಗೋಣ. ಬೋಧನೆಯಿಂದ ಕಲಿಕೆಯೆಡೆಗೆ ಗಮನ ನೀಡುವುದು ಸಾಧ್ಯವಾಗುವುದು ಅಂತ ಕೇಳಿದ್ದಾರೆ. ಬೋಧನೆಯಿಂದ ಕಲಿಕೆಯೆಡೆಗೆ ಗಮನ ಕೊಡ್ಬೇಕಂತಂದ್ರೆ ಯಾವಾಗ ಸಾಧ್ಯವಾಗುತ್ತೆ? ಉನ್ನತ ಬೋಧನಾ ವಿಧಾನ ಅನುಸರಿಸೋದ್ರಿಂದನ, ಪರೀಕ್ಷಾ ಫಲಿತಾಂಶವನ್ನ ಕೇಂದ್ರೀಕರಿಸೋದ್ರಿಂದನ, ಯಾಂತ್ರಿಕ ಕಲಿಕೆಯನ್ನ ಪ್ರೋತ್ಸಾಹಿಸೋದ್ರಿಂದನ, ಶಿಶು ಕೇಂದ್ರಿತ ಬೋಧನಾ ವಿಧಾನ ಅನುಸರಿಸೋದ್ರಿಂದನ ಅಂತ ಕೇಳಿದ್ದಾರೆ. ಸೊ ಏನಾಗುತ್ತೆ, ಬೋಧನೆಯಿಂದ ಕಲಿಕೆಯೆಡೆಗೆ ಗಮನ ಕೊಡ್ಬೇಕಂತಂದ್ರೆ ನಾವು ಯಾವ್ದರ ಕೇಂದ್ರಿತವಾಗಿ ಬೋಧನೆಯನ್ನ ಮಾಡಬೇಕು? ಶಿಶು ಕೇಂದ್ರಿತವಾಗಿ ಬೋಧನೆಯನ್ನ ಮಾಡಬೇಕು. ಆಪ್ಷನ್ ಡಿ ಅಲ್ಲಿದೆ, ಶಿಶು ಕೇಂದ್ರಿತ ಬೋಧನಾ ವಿಧಾನ ಅನುಸರಿಸೋದ್ರಿಂದ ಬೋಧನೆಯಿಂದ ಕಲಿಕೆಯೆಡೆಗೆ ಗಮನ ನೀಡೋದಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ.
ಈ ಹಿಂದೆ NCF 2005, ನಾನು ಸುಮಾರು ಸಲ NCF 2005 ಬಗ್ಗೆ ಮಾತಾಡ್ತಾ ಇದ್ದೇನೆ. ಈ ಹಿಂದೆ NCF 2005ಕ್ಕಿಂತ ಹಿಂದೆ ಶಿಕ್ಷಕರೆಲ್ಲರೂ ಬೋಧನೆಯನ್ನ ಮಾಡ್ತಾ ಇದ್ರು, ಆದ್ರೆ ಮಗುವಿನ ಕಲಿಕೆಗೆ ಕಡಿಮೆ ಒತ್ತನ್ನು ಕೊಡ್ತಾ ಇದ್ರು. ಆದ್ರೆ ಈಗ ಏನಾಗ್ತಾ ಇದೆ, NCF 2005 ನಂತರ ಅದು ಎಲ್ಲ ಶಿಶು ಕೇಂದ್ರಿತ ಬೋಧನಾ ವಿಧಾನಗಳಾಗಿದ್ದಾವೆ. ಅಂದ್ರೆ ಇಲ್ಲಿ ಬೋಧನೆಯಿಂದ ಕಲಿಕೆಯೆಡೆಗೆ ಗಮನ ನೀಡುವಂತದ್ದು ಈ ವಿಧಾನದಿಂದ ಸಾಧ್ಯ ಎಂಬುವಂಥದ್ದು NCF 2005 ಹೇಳ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ, ಪ್ರಗತಿಶೀಲ ಶಿಕ್ಷಣದ ಗುಣಲಕ್ಷಣ ಯಾವುದು ಅಂತ ಇದೆ. ನಿಗದಿಪಡಿಸಿದ ಪಠ್ಯಪುಸ್ತಕ ಮಾತ್ರ ಆಧರಿಸಿದ ಬೋಧನೆ, ನಮ್ಮ ವೇಳಾಪತ್ರಿಕೆ ಹಾಗೂ ಸ್ಥಳ ಹೊಂದಾಣಿಕೆ, ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಶಗಳಿಗೆ ಗಮನ ನೀಡುವುದು, ಪದೇ ಪದೇ ಕಿರು ಪರೀಕ್ಷೆ ಮತ್ತೆ ಪರೀಕ್ಷೆ ನಡೆಸುವುದು ಅಂತ ಇದೆ. ಸೊ ಇದರಲ್ಲಿ ಯಾವ್ದಾಗ್ತಾ ಹೋಗುತ್ತೆ? ಪ್ರಗತಿಶೀಲ ಶಿಕ್ಷಣದ ಗುಣಲಕ್ಷಣ ಏನಾಗುತ್ತೆ? ನಮ್ಮ ವೇಳಾಪತ್ರಿಕೆ ಮತ್ತೆ ಸ್ಥಳ ಹೊಂದಾಣಿಕೆ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಪ್ರಗತಿಶೀಲ ಗುಣಲಕ್ಷಣಗಳು ವೇಳಾಪತ್ರಿಕೆ ಹಾಗೂ ಸ್ಥಳ ಹೊಂದಾಣಿಕೆ ಆಗುವಂಥದ್ದು ತುಂಬಾ ಪ್ರಮುಖವಾದ ಗುಣಲಕ್ಷಣಗಳಾಗ್ತಾ ಹೋಗಿರ್ತವೆ. ಇನ್ನು ಮುಂದಿನ ಪ್ರಶ್ನೆ, ಅಭಿಪ್ರೇರಣೆ ಸಿದ್ಧಾಂತಗಳ ಪ್ರಕಾರ ಶಿಕ್ಷಕರ ಕಲಿಕೆಯನ್ನ ಹೇಗೆ ಸಂವಹಿಸುವರು ಅಂತ ಇದೆ. ಆದರ್ಶ ಏಕರೂಪ ಅಪೇಕ್ಷೆ ನಿಗದಿಪಡಿಸುವುದು, ವಿದ್ಯಾರ್ಥಿಗಳಿಂದ ವಾಸ್ತವಿಕ ಅಪೇಕ್ಷೆ ಇಟ್ಟುಕೊಳ್ಳುವುದು, ವಿದ್ಯಾರ್ಥಿಗಳಿಂದ ಯಾವುದೇ ಅಪೇಕ್ಷೆ ಇಟ್ಟುಕೊಳ್ಳಬಾರದು, ವಿದ್ಯಾರ್ಥಿಗಳಿಂದ ಗರಿಷ್ಠ ಅಪೇಕ್ಷೆ ಇಟ್ಕೋಬೇಕು, ಅಪೇಕ್ಷೆ ನಂಬಿಕೆಗಳನ್ನ ಇಟ್ಕೊಳ್ತಾ ಹೋಗ್ಬೇಕು. ಯಾವ್ದು ಸರಿಯಾಗ್ತಾ ಹೋಗುತ್ತೆ ಅಂತ ಕೇಳಿದ್ದಾರೆ. ಏನಾಗಿದೆ? ಅಭಿಪ್ರೇರಣೆ ಸಿದ್ಧಾಂತಗಳ ಪ್ರಕಾರ, ಪ್ರೇರಣೆಯ ಸಿದ್ಧಾಂತದ ಪ್ರಕಾರ ಶಿಕ್ಷಕರ ಕಲಿಕೆ ಹೇಗೆ ಸಂಬಂಧಿಸ್ತಾರೆ? ವಿದ್ಯಾರ್ಥಿಗಳಿಂದ ವಾಸ್ತವಿಕ ಅಪೇಕ್ಷೆ ಇಟ್ಟುಕೊಳ್ಳುವಂಥದ್ದು, ವಿದ್ಯಾರ್ಥಿಗಳಿಂದ ವಿದ್ಯಾರ್ಥಿಗಳಿಂದ ಕಲಿತಾರೆ ಎನ್ನುವಂಥದ್ದನ್ನ ಶಿಕ್ಷಕರು ಅದರ ಮೇಲೆ ಶಿಕ್ಷಕರ ವಿದ್ಯಾರ್ಥಿಗಳ ಮೇಲೆ ನಂಬಿಕೆ ಇಟ್ಕೋಬೇಕಾಗುತ್ತೆ. ವಿದ್ಯಾರ್ಥಿಗಳಿಂದ ವಾಸ್ತವಿಕ ಅಪೇಕ್ಷೆ ಇಟ್ಟುಕೊಳ್ಳುವುದು ಯಾರು? ಶಿಕ್ಷಕರು. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ವಿಜ್ಞಾನ ಕಲಾ ಪ್ರದರ್ಶನಗಳು ಸಂಗೀತ ನೃತ್ಯ ಪ್ರದರ್ಶನಕ್ಕೆ ಹಾಗೂ ಶಾಲಾ ನಿಯತಕಾಲಿಕೆಗಳಿಗೆ ಹೊರತರಲು ಕಾರಣವೇನು ಅಂತ ಇದೆ. ಸೊ ಪ್ರಶ್ನೆನ ಸರಿಯಾಗಿ ಅರ್ಥೈಸಿ. ವಿಜ್ಞಾನ ಕಲಾ ಪ್ರದರ್ಶನಗಳು ಸಂಗೀತ ನೃತ್ಯ ಪ್ರದರ್ಶನಕ್ಕೆ ಹಾಗೂ ಶಾಲಾ ನಿಯತಕಾಲಿಕೆಗಳನ್ನ ಹೊರತರಲು ಕಾರಣವೇನು? ಕಲಿಕಾಕಾರರಿಗೆ ಸೃಜನಾತ್ಮಕ ಮಾರ್ಗ ನೀಡುವುದು, ಪಾಲಕರನ್ನ ತೃಪ್ತೀಕರಿಸುವುದು, ಶಾಲೆಯ ಹೆಸರನ್ನ ಉತ್ತಮವಾಗಿಸುವುದು, ವಿವಿಧ ವೃತ್ತಿಗಳಿಗೆ ವಿದ್ಯಾರ್ಥಿಗಳನ್ನ ಸಜ್ಜುಗೊಳಿಸುವುದು ಅಂತ ಇದೆ. ಸೊ ಇದೇನಾಗುತ್ತೆ ಆಪ್ಷನ್? ವಿಜ್ಞಾನ ಕಲಾ ಪ್ರದರ್ಶನಗಳಿದಾವೆ, ಅದು ಸಂಗೀತ ನೃತ್ಯ ಪ್ರದರ್ಶನಗೆ ಹಾಗೂ ಶಾಲಾ ನಿಯತಕಾಲಿಕೆಗಳಿಗೆ, ನಿಯತಕಾಲಿಕೆ ಮೀನ್ಸ್ ಮ್ಯಾಗಝಿನ್. ಸೊ ಮ್ಯಾಗಝಿನ್ಸ್ ಅಲ್ಲಿ ಹೊರತರ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಏನು? ಕಲಿಕಾಕಾರರಿಗೆ ಸೃಜನಾತ್ಮಕ ಮಾರ್ಗವನ್ನ ನೀಡುವಂತದ್ದು. ಸೊ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಹಾಕ್ತಾ ಹೋಗುತ್ತೆ. ವಿವಿಧ ವೃತ್ತಿಗಳಿಗೆ ವಿದ್ಯಾರ್ಥಿಗಳನ್ನು ಸಜ್ಜುಗೊಳಿಸೋದ, ಸೊ ನಾವು ಅವರಿಗೆ ಕಂಪ್ಲೀಟ್ ಆಗಿ ಪ್ರಾಕ್ಟೀಸ್ ಅನ್ನ ಮಾಡಿಸ್ತಾ ಇಲ್ಲ. ಏನ್ ಮಾಡ್ತಾ ಇದೀವಿ? ವಿಜ್ಞಾನ ಕಲಾ ಪ್ರದರ್ಶನಗಳಾಗಿರ್ಬೋದು, ಸಂಗೀತ ನೃತ್ಯ ಪ್ರದರ್ಶನಗಳಾಗಿರ್ಬೋದು ಹಾಗೂ ಶಾಲಾ ನಿಯತಕಾಲಿಕೆಗಳು, ಇವುಗಳನ್ನೆಲ್ಲ ಏನ್ ಮಾಡ್ತಿದ್ದಾರೆ? ಹೊರತರಲು ಕಾರಣವೇನಂತಂದ್ರೆ ಅವರಿಗೆ ಅವುಗಳನ್ನೆಲ್ಲ ಓದಿದಾಗ ಏನಾಗುತ್ತೆ, ಬೇರೆ ಬೇರೆ ಆಲೋಚನೆಗಳು ಬರುತ್ತೆ, ಹೊಸ ಹೊಸದಾಗಿ ಕಲಿಯೋದಕ್ಕೆ ಅದು ಸಹಾಯ ಆಗ್ತಾ ಹೋಗುತ್ತೆ. ಸೊ ಆಪ್ಷನ್ ಎ ಕಲಿಕಾಕಾರರಿಗೆ ಸೃಜನಾತ್ಮಕ ಮಾರ್ಗ ನೀಡುವುದಕ್ಕೆ ಸರಿಯಾದ ಉತ್ತರ ಆಗುತ್ತೆ.
ಎಸ್, ಇನ್ನು ಮುಂದಿನ ಪ್ರಶ್ನೆ, ಕಲಿಕಾ ಪ್ರಕ್ರಿಯೆಯಲ್ಲಿ ಅಭಿಪ್ರೇರಣೆಯು ಏನಾಗುತ್ತೆ, ಯಾವ ಒಂದು ಅಂಶಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡುತ್ತೆ? ಕಲಿಕಾಕಾರರ ಸ್ಮರಣೆಯನ್ನ ಹೆಚ್ಚಿಸುವುದು, ಆರಂಭಿಕ ಕಲಿಕಾಕಾರರಲ್ಲಿ ಕಲಿಕೆಯನ್ನ ಕುರಿತು ಆಸಕ್ತಿ ಮೂಡಿಸುವುದು, ಕಲಿಕಾಕಾರರು ಏಕಮುಖವಾಗಿ ಚಿಂತಿಸುವಂತೆ ಮಾಡುತ್ತದೆ, ನವೀನ ಕಲಿಕೆಯನ್ನ ಮೊದಲಿನ ಕಲಿಕೆಯಿಂದ ವಿಭೇದೀಕರಿಸುತ್ತದೆ ಅಂತ ಇದೆ. ಎಸ್, ಏನಾಗ್ತಾ ಹೋಗುತ್ತೆ ಕಲಿಕಾ ಪ್ರಕ್ರಿಯೆಯಲ್ಲಿ ಅಭಿಪ್ರೇರಣೆ, ಪ್ರೇರಣೆಯನ್ನ ಕೊಡ್ತಾ ಹೋದ್ರೆ ಏನ್ ಮಾಡ್ತಾ ಹೋಗುತ್ತೆ ಮಗು? ಸಾಮಾನ್ಯವಾಗಿ ಪ್ರೇರಣೆ ಸಾಮಾನ್ಯವಾಗಿ ಯಾರಿಗೆ ಕೊಡಬೇಕು? ಯಾರು ಬಾಲ್ಯದಲ್ಲಿ ಇರ್ತಾರೋ, ಯಾರು ಈಗ ತಾನೇ ಕಲಿತಾ ಇರ್ತಾರೋ ಅವರಿಗೆ ನಾವು ಹೆಚ್ಚಿನ ಪ್ರೇರಣೆ ಕೊಡ್ತಾ ಹೋಗ್ಬೇಕು. ಆರಂಭಿಕ ಕಲಿಕಾಕಾರರಲ್ಲಿ ಕಲಿಕೆಯನ್ನ ಕುರಿತು ಆಸಕ್ತಿ ಮೂಡಿಸುವಂತದ್ದು ಈ ಕಲಿಕಾ ಪ್ರೇರಣೆಯಲ್ಲಿ ಅಭಿಪ್ರೇರಣೆಯ ಒಂದು ಮಹತ್ವ ಆಗ್ತಾ ಹೋಗಿರುತ್ತೆ. ಅಭಿಪ್ರೇರಣೆ ತುಂಬಾ ಇಂಪಾರ್ಟೆಂಟ್ ಯಾರಿಗೆ ಅಂತಂದ್ರೆ ಆರಂಭಿಕ ಕಲಿಕಾಕಾರರಿಗೆ. ಪ್ರಶ್ನೆಯನ್ನ ಈ ರೀತಿಯಾಗಿ ಕೇಳ್ತಾ ಹೋಗ್ತಾರೆ. ಪ್ರೇರಣೆಯನ್ನು ನಾವು ಯಾರಿಗೆ ಹೆಚ್ಚಾಗಿ ಕೊಡಬೇಕು ಏನು ಅಂತಂದ್ರೆ ಬಾಲ್ಯಾವಸ್ಥೆಯಲ್ಲಿರುವಂತಹ ಮಕ್ಕಳಿಗೆ ಕೊಡ್ಬೇಕಾಗುತ್ತೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಮುಂದಿನ ಪ್ರಶ್ನೆನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಯಾವುದು ಕಲಿಕೆಯನ್ನ ಹೆಚ್ಚು ಪ್ರೇರೇಪಿಸುವುದು ಅಂತ ಇದೆ. ಬಾಹ್ಯಕಾರಕ, ಗುರಿ ತಲುಪಲು ವೈಯಕ್ತಿಕ ತೃಪ್ತಿ, ಅತ್ಯಂತ ಸರಳ ಅಥವಾ ಕಠಿಣ ಗುರಿಗಳನ್ನ ಆಯ್ಕೆ ಮಾಡಿಕೊಳ್ಳುವ ಪ್ರವೃತ್ತಿ, ವಿಫಲತೆಯಿಂದ ತಪ್ಪಿಸಿಕೊಳ್ಳುವ ಪ್ರೇರಣೆ ಅಂತ ಇದೆ. ಹೆಚ್ಚು ಅಭಿಪ್ರೇರಿಸುವುದು ಅಂತಂದ್ರೆ ನಾವು ಪಾಸಿಟಿವ್ ವರ್ಡ್ ಅನ್ನು ಹುಡುಕ್ಬೇಕು. ಸೊ ವಿಫಲತೆಯಿಂದ ತಪ್ಪಿಸಿಕೊಳ್ಳುವುದು ನೆಗೆಟಿವ್ ಒಂದು ಆಪ್ಷನ್ ಆಗಿದೆ. ಇನ್ನು ಮುಂದಿನ ಅತ್ಯಂತ ಸರಳ ಮತ್ತೆ ಕಠಿಣ ಗುರಿಗಳನ್ನ ಆಯ್ಕೆ ಮಾಡಿಕೊಳ್ಳುವ ಪ್ರವೃತ್ತಿನೂ ಅಷ್ಟೇ. ಸೊ ಅದು ಆ ಒಂದು ವಿದ್ಯಾರ್ಥಿಯ ಮೇಲೆ ಅವಲಂಬಿತ ಆಗಿರುತ್ತೆ. ಇದು ಹೆಚ್ಚಿನ ಅಭಿಪ್ರೇರಣೆನ ಹೊಂದೋದಿಲ್ಲ. ಏನಕ್ಕೆ ಅಂದ್ರೆ ಮಗು ತುಂಬಾ ಸೋಂಬೇರಿ ಆಗಿದ್ದಾಗ ಏನಾಗುತ್ತೆ, ಸರಳವಾಗಿರುವಂತಹ ಆಯ್ಕೆಗಳನ್ನ ಮಾಡ್ಕೊಳ್ತಾ ಹೋಗುತ್ತೆ. ಹೆಚ್ಚು ಸೃಜನಶೀಲತೆ ಆಗಿದ್ದಾಗ ಏನಾಗ್ತಾ ಹೋಗುತ್ತೆ, ಕಠಿಣ ಗುರಿಗಳನ್ನ ಆಯ್ಕೆ ಮಾಡ್ಕೊಳ್ತಾ ಹೋಗುತ್ತೆ. ಅದು ಮಗುವಿನ ಮೇಲೆ ಅವಲಂಬಿತ ಆಗುತ್ತೆ. ಆದ್ರೆ ಇಲ್ಲಿ ಕೇಳಿರುವಂತದ್ದೇನು, ಯಾವುದು ಕಲಿಕೆಯನ್ನ ಹೆಚ್ಚು ಅಭಿಪ್ರೇರಿಸುತ್ತೆ ಅಂದ್ರೆ ಯಾವುದು ಹೆಚ್ಚು ಕಲಿಕೆಯನ್ನು ಅಭಿಪ್ರೇರಿಸುತ್ತೆ? ಗುರಿ ತಲುಪಲು ವೈಯಕ್ತಿಕ ತೃಪ್ತಿ. ಅವನಿಗೆ ವೈಯಕ್ತಿಕ ತೃಪ್ತಿ ಇರಬೇಕು, ನಾನು ಓದ್ಲೇಬೇಕು, ನಾನೇ ಅದನ್ನ ನಾನು ಅದನ್ನ ಕಂಪ್ಲೀಟ್ ಆಗಿ ಮುಗಿಸ್ಬೇಕು ಎನ್ನುವಂತ ವೈಯಕ್ತಿಕ ತೃಪ್ತಿ ಇದ್ದಾಗ, ಆ ಗುರಿ ತಲುಪಬೇಕು ಅನ್ನುವಂತ ಒಂದು ವೈಯಕ್ತಿಕ ತೃಪ್ತಿ ಇದ್ದಾಗ ಏನಾಗುತ್ತೆ, ಆ ಕಲಿಕೆ ಹೆಚ್ಚು ಪರಿಣಾಮಕಾರಿ ಆಗ್ತಾ ಹೋಗುತ್ತೆ. ಸೊ ಗುರಿ ತಲುಪಲು ವೈಯಕ್ತಿಕ ತೃಪ್ತಿ ಸರಿಯಾದ ಉತ್ತರ ಆಗುತ್ತೆ. ಇನ್ನು ಬಾಹ್ಯಕಾರಕ ಅಲ್ಲ, ಇದು ವೈಯಕ್ತಿಕ ತೃಪ್ತಿ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಕಲಿಕಾಕಾರರಲ್ಲಿ ಸಾಮಾಜಿಕ ವಿಕಾಸವನ್ನ ಅಭಿವೃದ್ಧಿಪಡಿಸಲು ಶಿಕ್ಷಕರು ತಿಳಿದಿರಬೇಕಾದದ್ದು ಏನನ್ನ ಅಂತ ಕೇಳಿದರೆ, ಕಲಿಕಾಕಾರರ ವೈಯಕ್ತಿಕ ಆಸಕ್ತಿ, ಕಲಿಕಾಕಾರರ ಕಾರ್ಯಕ್ಷಮತೆ, ಕಲಿಕಾಕಾರರ ಎಲ್ಲಾ ವಿಷಯ, ಕಲಿಕಾಕಾರರ ದೈಹಿಕ ವಿಕಾಸ ಅಂತ ಇದೆ. ನೋಡಿ, ಕಲಿಕಾಕಾರರಲ್ಲಿ ಸಾಮಾಜಿಕ ವಿಕಾಸವನ್ನ ಅಭಿವೃದ್ಧಿಪಡಿಸ್ಬೇಕಂತಂದ್ರೆ, ಒಬ್ಬ ಮಗುವಿನಲ್ಲಿ ನಾವು ಸಾಮಾಜಿಕವಾಗಿ ಅವನ್ನ ಡೆವಲಪ್ಮೆಂಟ್ ಮಾಡ್ತಾ ಹೋಗ್ಬೇಕಂತಂದ್ರೆ ಮಗುವಿನ ಪ್ರತಿಯೊಂದು ವಿಷಯದ ಬಗ್ಗೆನೂ ಶಿಕ್ಷಕರಿಗೆ ಗೊತ್ತಿರಬೇಕಾಗಿರುತ್ತೆ. ಇದರರ್ಥ ಆಪ್ಷನ್ ಅಲ್ಲಿ ಎಲ್ಲಿದೆ, ಕಲಿಕಾಕಾರರ ಎಲ್ಲಾ ವಿಷಯವೂ ಸಹ ಶಿಕ್ಷಕರಿಗೆ ಗೊತ್ತಿದ್ದಾಗ ಅವನನ್ನ ಯಾವ ವಿಷಯದಲ್ಲಿ ಅವನು ತುಂಬಾ ಹಿಂದೆ ಉಳ್ಕೊಳ್ತಾ ಇದ್ದಾನೆ, ಯಾವ ವಿಷಯದಲ್ಲಿ ನಾವು ಅಭಿವೃದ್ಧಿ ಪಡಿಸಬಹುದು ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಯಾವುದು ಸಮಸ್ಯೆ ಪರಿಹಾರ ವಿಧಾನದ ಪ್ರಮುಖ ಗುಣಲಕ್ಷಣವಾಗಿದೆ ಅಂತ ಕೇಳಿದರೆ, ಸಮಸ್ಯೆ ಮೂಲ ಸ್ವಂತದ್ದಾಗಿರುವುದು, ಸಮಸ್ಯೆ ಹೇಳಿಕೆಯಲ್ಲಿ ಅಂತರ್ಗತವಾಗಿ ಒಂದು ಸುಳಿವನ್ನು ಕೊಡುವುದು, ಸಮಸ್ಯೆ ಒಂದೇ ತತ್ವ ಅಥವಾ ಪಾಠವನ್ನು ಆಧರಿಸಿರುತ್ತದೆ, ಸಾಮಾನ್ಯ ಸರಿ ಉತ್ತರವನ್ನು ಪಡೆಯಲು ಒಂದು ಮಾರ್ಗವಿರುತ್ತದೆ. ಇವುಗಳಲ್ಲಿ ಯಾವುದು ಸಮಸ್ಯೆ ಪರಿಹಾರ ವಿಧಾನ? ಮಕ್ಕಳಿಗೆ ಒಂದು ಪ್ರಶ್ನೆಯನ್ನ ಕೇಳಿದ್ರ, ಒಂದು ಸಮಸ್ಯೆಯನ್ನ ಕೊಟ್ಟಿದ್ದೀರಾ, ಮಕ್ಕಳಿಗೆ ಅದನ್ನ ಬಿಡ್ಸಕ್ ಆಗ್ತಾ ಇಲ್ಲ, ಅವಾಗ ನೀವೇನ್ ಮಾಡ್ತೀರಾ? ಮಕ್ಕಳಿಗೆ ಒಂದು ಸುಳಿವನ್ನ ಕೊಡ್ತೀರಾ. ಸುಳಿವನ್ನ ಕೊಟ್ಟಾಗ ಏನ್ ಮಾಡುತ್ತೆ? ಓ ಮಗು ಅದು ಈ ರೀತಿಯಾಗಿ ಬರಬಹುದು, ಈ ರೀತಿಯಾಗಿ ಆನ್ಸರ್ ಬರುತ್ತೆ ಅಂತ ಹೇಳಿ ಅದು ಯೋಚನೆ ಮಾಡಿ ಆನ್ಸರ್ ಮಾಡ್ತಾ ಹೋಗುತ್ತೆ. ಅಲ್ಲಿ ಅದು ಸಮಸ್ಯೆ ಪರಿಹಾರ ಆದಂಗಾಯ್ತು. ನೀವು ಸಮಸ್ಯೆನ ಹೇಳ್ಕೊಡ್ಲಿಲ್ಲ, ಜಸ್ಟ್ ಏನ್ ಮಾಡಿದ್ರಿ, ಒಂದು ಕ್ಲೂ ಅನ್ನ ಕೊಟ್ರಿ ಅಲ್ವಾ? ಸೊ ಸಮಸ್ಯೆ ಪರಿಹಾರ ವಿಧಾನದ ಪ್ರಮುಖ ಲಕ್ಷಣ ಏನು ಅಂತಂದ್ರೆ ಸಮಸ್ಯೆ ಹೇಳಿಕೆಯಲ್ಲಿ ಅಂತರ್ಗತವಾಗಿ ಒಂದು ಸುಳಿವನ್ನ ಕೊಡುವಂಥದ್ದು. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ದೃಶ್ಯಬಿಂಬ ಪರಿಕಲ್ಪನೆಗಳು ಸಂಕೇತ, ಚಿಹ್ನೆ, ಭಾಷೆ, ಸ್ನಾಯು ಚಟುವಟಿಕೆಗಳು ಹಾಗೂ ಮೆದುಳಿನ ಕಾರ್ಯಗಳನ್ನ ಒಳಗೊಂಡಿರುವಂತದ್ದನ್ನ ಏನಂತ ಕರಿತೀವಿ? ಹೊಂದಾಣಿಕೆ ಪ್ರಕ್ರಿಯೆನ, ಸಮಸ್ಯೆ ಪರಿಹಾರನ, ಯೋಜನಾ ಪ್ರಕ್ರಿಯೆನ, ಚಲನ ಕ್ರಿಯಾ ವಿಕಾಸನ ಅಂತ ಇದೆ. ನೋಡಿ, ದೃಶ್ಯ ಪರಿಕಲ್ಪನೆಗಳಾಗಿರ್ಬೋದು, ಸಂಕೇತ, ಚಿಹ್ನೆ, ಭಾಷೆ, ಸ್ನಾಯು ಚಟುವಟಿಕೆಗಳು, ಮೆದುಳಿನ ಕಾರ್ಯಗಳು, ಇವುಗಳೆಲ್ಲವನ್ನು ಒಳಗೊಂಡಿರುವಂತದ್ದು ಸಮಸ್ಯೆ ಪರಿಹಾರ ಪ್ರಕ್ರಿಯೆ. ಇವೆಲ್ಲವುಗಳು ಹೊಂದಾಣಿಕೆ ಆದಾಗ್ಲೇ ನಾವು ಇದನ್ನ ಹೊಂದಾಣಿಕೆ ಪ್ರಕ್ರಿಯೆ ಅಂತ ಅನ್ಕೊಂಡ್ಬಿಡ್ತೀವಿ. ಇವೆಲ್ಲವುಗಳು ಕೂಡಿದಾಗ್ಲೇ ನಮ್ಗೆ ಏನಾಗ್ತಾ ಹೋಗ್ತವೆ, ಒಂದು ಸಮಸ್ಯೆನ ಬಗೆಹರಿಸ್ತಾ ಹೋಗ್ಬೋದು. ಭಾಷೆ ಆಗಿರ್ಬೋದು, ಸ್ನಾಯು ಚಟುವಟಿಕೆಗಳಾಗಿರ್ಬೋದು, ಮೆದುಳಿನ ಕಾರ್ಯ ಆಗಿರ್ಬೋದು, ಇವುಗಳೆಲ್ಲವೂ ಒಟ್ಟಿಗೆ ಸೇರಿದಾಗ ಏನಾಗ್ತಾ ಹೋಗುತ್ತೆ, ಸಮಸ್ಯೆ ಪರಿಹಾರ ಪ್ರಕ್ರಿಯೆ ಉಂಟಾಗ್ತಾ ಹೋಗುತ್ತೆ. ಎಸ್, ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಬೋಧನೆ ಎಂದರೆ ಅಂತ ಕೇಳಿದರೆ, ಶಿಕ್ಷಕರಿಂದ ಕಲಿಕಾಕಾರರಿಗೆ ಜ್ಞಾನದ ವರ್ಗಾವಣೆ ಮಾಡೋದಾ, ಕಲಿಕೆಗೆ ಸೌಲಭ್ಯವನ್ನು ಒದಗಿಸುವುದಾ, ಸೂಚನೆಯನ್ನ ನೀಡುವುದಾ, ಕಲಿಕೆಯನ್ನ ನಿರ್ದೇಶಿಸುವುದಾ ಅಂತ ಇದೆ. ಏನು ಬೋಧನೆ ಅಂತಂದ್ರೆ ಜ್ಞಾನದ ವರ್ಗಾವಣೆನೂ ಆಗುತ್ತೆ, ಆದ್ರೆ ಬೋಧನೆ ಅಂತಂದ್ರೆ ಕಲಿಕೆಗೆ ಸಂಬಂಧಿಸಿದಂತೆ ಕಲಿಕೆಗೆ ಸೌಲಭ್ಯವನ್ನು ಒದಗಿಸುವುದಕ್ಕೆ ನಾವು ಬೋಧನೆ ಅಂತ ಕರಿತೀವಿ. ಆಪ್ಷನ್ ಬಿ ಅಲ್ಲಿದೆ, ಕಲಿಕೆಗೆ ಸೌಲಭ್ಯವನ್ನು ಒದಗಿಸುವುದೇ ಬೋಧನೆ ಅಂತ ಕರಿತಾ ಹೋಗ್ತೀವಿ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಬೋಧನೆಯ ಪರಿಣಾಮಕಾರಿ ಅಲ್ಲ, ಬೋಧನೆಯ ಪರಿಣಾಮ ಕೊರತೆ ಹೆಚ್ಚಾಗಬೇಕಂತಂದ್ರೆ, ಓಕೆ, ಪರಿಣಾಮ ಕೊರತೆ ಹೆಚ್ಚಾಗಬೇಕಂದ್ರೆ ಪರಿಣಾಮಕಾರಿನ ನೋಡ್ತಾ ಹೋಗೋಣ. ಪ್ರಶ್ನೆಯನ್ನ ನೋಡಿದ್ಮೇಲೆ ನಮ್ಗೆ ಆನ್ಸರ್ ಗೊತ್ತಾಗ್ತಾ ಹೋಗುತ್ತೆ. ಈ ಪ್ರಶ್ನೆಗೆ ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಗಿದೆ. ತರಗತಿಯಲ್ಲಿ ನೇರ ಬೋಧನೆಯನ್ನ ಬಳಸಬೇಕು, ಶಿಸ್ತು ಕೇಂದ್ರದ ಬೋಧನೆ ಹಾಗೂ ಪರಸ್ಪರಾನುವರ್ತಿತ ವಿಧಾನಗಳನ್ನ ಬಳಸುವುದು, ನೇರ ಬೋಧನೆ ಮತ್ತು ಶಿಕ್ಷಕರಿಂದ ನಿರ್ದೇಶಿತ ವಿಧಾನಗಳೆರಡನ್ನ ಬಳಸುವುದು, ತರಗತಿಯಲ್ಲಿ ಶಿಕ್ಷಕರಿಂದ ನಿರ್ದೇಶಿತ ವಿಧಾನಗಳನ್ನ ಬಳಸುವುದು ಅಂತ ಇದೆ. ಸೊ ಇಲ್ಲಿ ಪ್ರಶ್ನೆ ಯಾವ ರೀತಿಯಾಗಿ ಬದಲಾವಣೆ ಆಗಿದೆ? ಸೊ ಬೋಧನೆಯು ಪರಿಣಾಮ ಕೊರತೆ ಇಲ್ಲಿ ಸ್ಪೇಸ್ ಕೊಡ್ಬೇಕಿತ್ತು, ಪರಿಣಾಮ ಕೊರತೆ ಪರಿಣಾಮಕತೆ ಅಂತ ಅನ್ಕೋತೀನಿ. ಇಲ್ಲಿ ಪರಿಣಾಮಕತೆ ಹೆಚ್ಚಾಗ್ಬೇಕಂತಂದ್ರೆ ಏನಾಗ್ಬೇಕು? ಶಿಸ್ತು ಕೇಂದ್ರದ ಬೋಧನೆ ಹಾಗೂ ಪರಸ್ಪರಾನುವರ್ತಿತ ವಿಧಾನಗಳನ್ನ ಬಳಸಬೇಕು. ಹೆಚ್ಚು ಪರಿಣಾಮವಾಗಿರಬೇಕು ಬೋಧನೆ ಅಂತಂದ್ರೆ ಶಿಸ್ತು ಕೇಂದ್ರಿತ ಬೋಧನೆ ಮತ್ತು ಪರಸ್ಪರಾನುವರ್ತಿತ ವಿಧಾನಗಳನ್ನ ಬಳಸುವಂತದ್ದು. ನೋಡಿ, ಇಲ್ಲಿ ಬೋಧನೆಗೆ ಬಗ್ಗೆ ಕೇಳ್ತಿರುವಂತದ್ದು. ಸೊ ನಾವು ಟೀಚಿಂಗ್ ಮಾಡ್ಬೇಕಾದ್ರೆ ನೇರ ಬೋಧನೆ ಶಿಕ್ಷಕರ ನಿರ್ದೇಶನ ವಿಧಾನಗಳನ್ನ ಬಳಸೋದಾಗಿರ್ಲಿ, ತರಗತಿಯಲ್ಲಿ ಶಿಕ್ಷಕರ ನಿರ್ದೇಶನ ವಿಧಾನಗಳನ್ನ ಬಳಸೋದಾಗಿರ್ಲಿ, ಇದು ಹೆಚ್ಚಿನ ಪರಿಣಾಮಕಾರಿ ಆಗ್ತಾ ಹೋಗೋದಿಲ್ಲ. ಸೊ ಬೋಧನೆಯ ಪರಿಣಾಮ ಕೊರತೆ ಹೆಚ್ಚಾಗಬೇಕಂತಂದ್ರೆ, ಬೋಧನೆಯ ಪರಿಣಾಮ ಕೊರತೆ ಹೆಚ್ಚಬೇಕೆಂದರೆ ಶಿಕ್ಷಕ ಶಿಸ್ತು ಕೇಂದ್ರ ಬೋಧನೆ ಹಾಗೂ ಪರಸ್ಪರಾನುವರ್ತಿತ ವಿಧಾನಗಳನ್ನ ಬಳಸೋದಾಗಿರುತ್ತೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಸೊ ಇದು ಯಾವ ಪದ ಅಂತ ನಾನು ನೆಕ್ಸ್ಟ್ ಅಲ್ಲಿ ನಾನೊಂದು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿರ್ತೇನೆ, ಪಿನ್ ಮಾಡ್ತೇನೆ. ಸೊ ಇದು ಪರಿಣಾಮ ಕೊರತೆಯನ್ನ ಯಾವುದು ಅನ್ನೋಂಥದ್ದು. ಎಸ್, ನಾವು ಮುಂದಿನ ಪ್ರಶ್ನೆನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ವಿದ್ಯಾರ್ಥಿಗಳು ಹೊಂದಿರುವ ಗುಣಲಕ್ಷಣಗಳು ಅಂತ ಇದೆ. ಕಲಿಕೆಯಲ್ಲಿ ಚಟುವಟಿಕೆಯಿಂದಿರುವುದು, ವಿದ್ಯಾರ್ಥಿಗಳು ಕಲಿಕಾ ಸಾಮರ್ಥ್ಯ ಹೊಂದಿರುವುದು, ಹೊಸ ಅನುಭವಗಳಿಗೆ ಸಂಬಂಧಿಸಿದಂತೆ ಸ್ವಚಟುವಟಿಕೆಗಳ ಮೂಲಕ ವಿದ್ಯಾರ್ಥಿಗಳು ಜ್ಞಾನವನ್ನ ಮಾಡಿಕೊಳ್ಳುವುದು, ಈ ಮೇಲಿನ ಎಲ್ಲವೂ ಅಂತ ಇದೆ. ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ವಿದ್ಯಾರ್ಥಿಗಳು ಹೊಂದಿರಬೇಕಾದ ಗುಣಲಕ್ಷಣಗಳು ಯಾವುವು? ಕಲಿಕೆಯಲ್ಲಿ ತುಂಬಾ ಚಟುವಟಿಕೆಯಿಂದ ಇರೋದ, ಇದು ಸರಿಯಾಗಿರುತ್ತೆ. ತುಂಬಾ ಚಟುವಟಿಕೆಯಿಂದ ಇದ್ದಾಗ ಏನಾಗುತ್ತೆ, ಕಲಿಕಾ ಪ್ರಕ್ರಿಯೆಯಲ್ಲಿ ಹೆಚ್ಚಾಗಿ ತೊಡಗ್ತಾ ಹೋಗ್ತಾರೆ. ವಿದ್ಯಾರ್ಥಿಗಳು ಕಲಿಕಾ ಸಾಮರ್ಥ್ಯವನ್ನು ಹೊಂದಿರುವುದ, ಕಲಿಕಾ ಸಾಮರ್ಥ್ಯಗಳನ್ನು ಹೊಂದಿರಲೇಬೇಕಾಗುತ್ತೆ. ಆವಾಗ ಅದು ಕಲಿಕಾ ಪ್ರಕ್ರಿಯೆಯಲ್ಲಿ ತುಂಬಾ ಎಫೆಕ್ಟಿವ್ ಆಗ್ತಾ ಹೋಗುತ್ತೆ. ಹೊಸ ಅನುಭವಗಳಿಗೆ ಸಂಬಂಧಿಸಿದಂತೆ ಸ್ವಚಟುವಟಿಕೆಗಳ ಮೂಲಕ ವಿದ್ಯಾರ್ಥಿಗಳು ಜ್ಞಾನವನ್ನ ಮಾಡಿಕೊಳ್ಳುವುದು, ಎಸ್, ಇದು ಏನಾಗ್ತಾ ಹೋಗುತ್ತೆ, ಆಂತರಿಕ ಪ್ರೇರಣೆ ಆಗ್ತಾ ಹೋಗುತ್ತೆ. ಅಂದ್ರೆ ಈ ಮೂರು ಗುಣಲಕ್ಷಣಗಳು ಸಹ ಬೋಧನಾ ಕಲಿಕೆ ಪ್ರಕ್ರಿಯೆಯಲ್ಲಿ ವಿದ್ಯಾರ್ಥಿಗಳು ಹೊಂದಿರುವಂತಹ ಗುಣಲಕ್ಷಣಗಳೇ ಆಗಿರ್ತವೆ. ಅದರಿಂದ ಈ ಮೇಲಿನ ಎಲ್ಲವೂ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಬೋಧನಾ ಮಟ್ಟವು ಯಾವುದಾಗಿರಬೇಕು ಅಂತ ಕೇಳಿದರೆ, ಪ್ರತಿಫಲನಾತ್ಮಕ, ಪರಸ್ಪರಾನುವರ್ತಿಸುವರ್ತಿತ, ಪ್ರಕ್ಷೇಪಣಾತ್ಮಕ, ಸಂಕಲನಾತ್ಮಕ ಅಂತ ಇದೆ. ಬೋಧನಾ ಮಟ್ಟವು ಯಾವಾಗಲೂ ಯಾವ ರೀತಿಯಾಗಿರಬೇಕು ಎನ್ನುವಂಥದ್ದು ಕೇಳಿರುವಂತದ್ದು. ಇದು ಪರಸ್ಪರ ಅನುವರ್ತಿಸುವಂತಿರಬೇಕು. ಬೋಧನಾ ಮಟ್ಟವು ಶಿಕ್ಷಕರು ಮತ್ತೆ ವಿದ್ಯಾರ್ಥಿಗಳ ಮಧ್ಯೆ ಪರಸ್ಪರ ಅದು ವರ್ತಿಸುವಂತಿರಬೇಕು. ನೀವು ಒಬ್ಬರೇ ಪಾಠ ಮಾಡ್ತಾ ಇದ್ದೀರಾ ಅಂತಂದ್ರೆ ಅದು ಬೋಧನೆ ಆಗೋದಿಲ್ಲ. ಮಕ್ಕಳು ಅದಕ್ಕೆ ಪ್ರತಿಕ್ರಿಯೆ ಕೊಡ್ತಿದ್ದಾರೆ ಅಂತಂದ್ರೆ ಅದು ನಿಮ್ಗೆ ಬೋಧನಾ ಒಂದು ಪ್ರಮುಖವಾದ ಬೋಧನಾ ಮಟ್ಟ ಆಗ್ತಾ ಹೋಗುತ್ತೆ. ಅಂದ್ರೆ ಬೋಧನೆಯು ಅಲ್ಲಿ ಹೆಚ್ಚು ಪರಿಣಾಮಕಾರಿಯಾಗಿ ಆಗ್ತಾ ಹೋಗುತ್ತೆ. ಇಲ್ಲಿ ಬೋಧನಾ ಮಟ್ಟ ಯಾವ್ದಾಗಿರ್ಬೇಕು ಅಂತಂದ್ರೆ ಪರಸ್ಪರಾನುವರ್ತಿತ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಅದಕ್ಕಿಂತ ಮುಂಚಿತವಾಗಿ ಸರ್ ನೀವು ನಮಗೆ ಮಾಡಬೇಕಾದಂತ ಸಹಾಯ ಇಷ್ಟೇ, ಜಸ್ಟ್ ಒಂದು ಈ ವಿಡಿಯೋಗೆ ಲೈಕ್ ಕೊಡುವಂಥದ್ದು. ಸೊ ಪ್ರಶ್ನೆಗಳು ನಿಮಗೆ ಉಪಯುಕ್ತ ಆಗ್ತವೆ ಅಂತಂದಾಗ ಮಾತ್ರ ನೀವು ಇದಕ್ಕೆ ಲೈಕ್ ಕೊಡ್ತಾ ಹೋಗಿ, ಮತ್ತೆ ಹೆಚ್ಚಿನ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡ್ತಾ ಹೋಗಿ. ಇದರಿಂದ ಮುಂದಿನ ಒಂದು ವಿಡಿಯೋಗಳು, ಈಗ ನೀವು ಇದು ನೋಡ್ತಾ ಇರ್ಬೋದು ಭಾಗ 6 ಇದಾಗಿದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಭಾಗ 7, ಸೊ ಅದಕ್ಕೆ ಮುಂದೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಈ ಮೊದಲಿಗೆ ಭಾಗ 5ರಲ್ಲಿ ಒಟ್ಟು 150 ಪ್ರಶ್ನೆಗಳಿದಾವೆ. ಸೊ ಈಗ ಇದು ಭಾಗ 6 ಆಗಿರೋದ್ರಿಂದ ಇದು 151ನೇ ಪ್ರಶ್ನೆಯಿಂದ ಒಟ್ಟು 180 ಪ್ರಶ್ನೆಗಳವರೆಗೆ ಇರ್ತವೆ. ಒಟ್ಟು 30 ಪ್ರಶ್ನೆಗಳಿರ್ತವೆ. ನೀವೆಲ್ಲಿ ನೋಡ್ಬೋದು ಪ್ರಶ್ನೆ ಸಂಖ್ಯೆ 176 ಇದೆ, ಅಂದ್ರೆ ಇವುಗಳ ಮಧ್ಯೆ ಬರ್ತಾ ಹೋಗುತ್ತೆ. 176ನೇ ಪ್ರಶ್ನೆ ಏನಿದೆ, ಶಿಕ್ಷಕರು ರೂಢಿ ಮಾಡಿಕೊಳ್ಳಬೇಕಾದ ಬೋಧನಾ ಪದ್ಧತಿಯು ಉಪನ್ಯಾಸ ವಿಧಾನ, ಪರಸ್ಪರ ಅನುವರ್ತಿತ ವಿಧಾನ, ವಿವರಣಾ ವಿಧಾನ, ಈ ಮೇಲಿನ ಯಾವುದೂ ಅಲ್ಲ ಅಂತ ಇದೆ. ನಾವು ಇವಾಗ ತಾನೇ ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಶಿಕ್ಷಕರು ಬೋಧನೆ ಮಾಡ್ಬೇಕಾದ್ರೆ ಎಂತದನ್ನ ರೂಢಿ ಮಾಡ್ಕೊಳ್ಬೇಕು? ಪರಸ್ಪರಾನುವರ್ತಿತ ವಿಧಾನವನ್ನ ರೂಢಿ ಮಾಡ್ಕೊಳ್ಬೇಕು.
ಅಲ್ವಾ? ಸೊ ಇದನ್ನ ಮತ್ತೆ ಎಕ್ಸ್ಪ್ಲನೇಷನ್ ಕೊಡೋದಕ್ಕೆ ಹೋಗೋದಿಲ್ಲ. ಸೊ ಶಿಕ್ಷಕರು ಮತ್ತೆ ವಿದ್ಯಾರ್ಥಿಗಳ ನಡುವೆ ಪರಸ್ಪರ ಅನುವರ್ತಿತ ವಿಧಾನವನ್ನ ಹೆಚ್ಚು ರೂಢಿ ಮಾಡ್ಕೊಳ್ತಾ ಹೋಗ್ಬೇಕು. ಇನ್ನು ಮುಂದಿನ ಪ್ರಶ್ನೆ, ಮಕ್ಕಳಲ್ಲಿ ಸಾಧನಾ ಅಭಿಪ್ರೇರಣೆ ಸಶಕ್ತಗೊಳಿಸಲು ಸಾಧ್ಯವಾಗುವುದು ಯಾವಾಗ ಅಂತ ಕೇಳಿದರೆ, ಅವರಿಗೆ ನೈತಿಕ ಕಥೆಗಳನ್ನ ಹೇಳುವುದಾ, ಅವರಿಗೆ ನಿರ್ವಹಣೆಯ ಜವಾಬ್ದಾರಿಯನ್ನು ಕೊಡುವುದಾ, ಅವರ ಕಾರ್ಯದಕ್ಷತೆ ಹೇಗಿದ್ದರೂ ಅವರನ್ನ ಹೊಗಳುವುದಾ, ಉತ್ತಮ ನೌಕರಿ ಪಡೆಯಲು ಉತ್ತಮ ಅಂಕಗಳು ಮಾತ್ರ ಮುಖ್ಯವೆಂದು ಅವರಿಗೆ ಹೇಳುವುದಾ ಅಂತ ಇದೆ. ನೋಡಿ, ಮಕ್ಕಳಲ್ಲಿ ಸಾಧನಾ ಅಭಿಪ್ರೇರಣೆ ಸಶಕ್ತಗೊಳಿಸಬೇಕು ಅಂತಂದ್ರೆ ಅವರಿಗೆ ಒಂದು ಯಾವ್ದಾದ್ರು ನಿರ್ವಹಣೆಯ ಜವಾಬ್ದಾರಿಗಳನ್ನ ಕೊಡ್ತಾ ಹೋಗ್ಬೇಕು. ನಿರ್ವಹಣೆಯ ಜವಾಬ್ದಾರಿಗಳನ್ನ ಕೊಡ್ತಾ ಹೋದಾಗ ಮಗು ಏನಾಗ್ತಾ ಹೋಗುತ್ತೆ, ಸೊ ಅದರಲ್ಲಿ ನಾನು ಯಾವ ರೀತಿಯಾಗಿ ಕೆಲಸ ಮಾಡ್ಬೇಕು, ಯಾವ ರೀತಿಯಾಗಿ ಪ್ರೇರಣೆಯಿಂದ ಇದನ್ನ ಮುಗಿಸಬೇಕು ಎನ್ನುವಂಥದ್ದನ್ನ ಏನ್ ಮಾಡ್ತಾ ಹೋಗುತ್ತೆ, ಜವಾಬ್ದಾರಿಯಿಂದ ಕೆಲಸಗಳನ್ನ ಮಾಡ್ಕೊಳ್ತಾ ಹೋಗುತ್ತೆ. ಇದು ಮಕ್ಕಳಲ್ಲಿ ಸಾಧನೆಯ ಅಭಿಪ್ರೇರಣೆಯನ್ನ ಸಶಕ್ತಗೊಳಿಸೋದಕ್ಕೆ ಸಹಾಯ ಆಗ್ತಾ ಹೋಗುತ್ತೆ. ಯಾವುದು? ಜವಾಬ್ದಾರಿಗಳು ಎನ್ನುವಂಥದ್ದು. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಸಾಧನಾ ಅಭಿಪ್ರೇರಣೆಯನ್ನ ಕುರಿತು ಈ ಮುಂದಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೇಳಿದರೆ, ಬದುಕಲು ಸಾಧನಾ ಅಭಿಪ್ರೇರಣೆ ಅವಶ್ಯಕ. ನೋಡಿ, ಸಾಧನಾ ಅಭಿಪ್ರೇರಣೆಯ ಬಗ್ಗೆ, ಪ್ರೇರಣೆ ಯಾವ್ದಕ್ ಬೇಕು, ಮೋಟಿವೇಶನ್ ಯಾವ್ದಕ್ ಬೇಕಾಗುತ್ತೆ, ಬದುಕಲು ಸಾಧನಾ ಅಭಿಪ್ರೇರಣೆ ಅವಶ್ಯಕ ಇದೆಯಾ? ಹೌದು, ಇದು ಸಹ ಸರಿಯಾಗ್ತಾ ಹೋಗುತ್ತೆ. ಒಂದು ವೇಳೆ ವೈಯಕ್ತಿಕ ಸಾಮರ್ಥ್ಯಗಳ ವೃತ್ತಿಗೆ ಪ್ರಾಮುಖ್ಯತೆ ಕೊಟ್ಟರೆ ಬೆಳವಣಿಗೆಯು ಅಭಿಪ್ರೇರಣೆಯೇ ಸಾಧನಾ ಅಭಿಪ್ರೇರಣೆಯಾಗಿ ವರ್ಗೀಕರಿಸಲಾಗುವುದು. ಒಂದು ವೇಳೆ ವೈಯಕ್ತಿಕ ಸಾಮರ್ಥ್ಯಗಳ ವೃತ್ತಿಗೆ ಪ್ರಾಮುಖ್ಯತೆ ಕೊಟ್ಟರೆ, ಸೊ ಕೊಟ್ಟಿರುವಂತ ಪ್ರಶ್ನೆ ಏನಾಗಿದೆ, ಸೊ ಫಸ್ಟ್ ಅದನ್ನ ತಿಳ್ಕೊಳ್ತಾ ಹೋಗೋಣ. ಏನು ಸಾಧನೆಯ ಅಭಿಪ್ರೇರಣೆ ಬಗ್ಗೆನಾ? ಓಕೆ, ಏನಾಗ್ತಾ ಹೋಗುತ್ತೆ, ಒಂದು ವೇಳೆ ವೈಯಕ್ತಿಕ ಸಾಮರ್ಥ್ಯಗಳ ವೃತ್ತಿಗೆ ಪ್ರಾಮುಖ್ಯತೆ ಕೊಟ್ಟರೆ ಬೆಳವಣಿಗೆಯು ಅಭಿಪ್ರೇರಣೆಯ ಸಾಧನಾ ಅಭಿಪ್ರೇರಣೆ ಆಗಿ ವರ್ಗೀಕರಿಸಲಾಗುವುದು ಅಂತ ಇದೆ. ಇದು ಸಹ ಸರಿ ಆಗ್ತಾ ಹೋಗುತ್ತೆ. ಮುಂದಿನ ಪ್ರಶ್ನೆ, ಗುಂಪುಗಳಲ್ಲಿರುವ ಜನರ ಮಧ್ಯೆ ಸ್ಪರ್ಧೆಗಳು ಕುರಿತು ಒತ್ತಡವಿದ್ದಾಗ ಸಾಧನಾ ಅಭಿಪ್ರೇರಣ ಸಾಮಾಜಿಕ ಅಭಿಪ್ರೇರಣ ಎಂದು ಪರಿಗಣಿಸಲಾಗುತ್ತೆ. ಹೌದು, ಏನಾಗ್ತಾ ಹೋಗುತ್ತೆ, ಇದನ್ನ ಸಾಮಾಜಿಕ ಅಭಿಪ್ರೇರಣ ಅಂತ ಪರಿಗಣಿಸಲಾಗುತ್ತೆ. ಯಾವಾಗ? ಗುಂಪುಗಳಲ್ಲಿ ಜನರ ಮಧ್ಯೆ ಸ್ಪರ್ಧೆಗಳು ಏರ್ಪಟ್ಟಾಗ, ಅಲ್ಲಿ ಒತ್ತಡ ಏರ್ಪಟ್ಟಾಗ ಅದೇನಾಗ್ತಾ ಹೋಗುತ್ತೆ, ಅದೆಂತ ಸಾಧನ ಅಂತ ಕರಿತೀವಿ, ಅಭಿಪ್ರೇರಣ ಸಾಮಾಜಿಕ ಸಾಧನ ಅಂತ ಕರಿತಾ ಹೋಗ್ತೀವಿ. ಎಸ್, ಇದಕ್ಕೆ ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಈ ಮೇಲಿನ ಎಲ್ಲಾ ಸಂದರ್ಭಗಳಲ್ಲೂ ಸಾಧನಾ ಅಭಿಪ್ರೇರಣೆಯು ಇರ್ತಾ ಹೋಗ್ಬೇಕಾಗತ್ತೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ, ಬೋಧನೆಯ ಕುರಿತಾದ ಯಾವ ಹೇಳಿಕೆ ಸರಿ ಇಲ್ಲ ಅಂತ ಕೇಳಿದರೆ, ಬೋಧನೆಯು ಪರಿವರ್ತನೆಯಾಗುವಂಥದ್ದು, ಬೋಧನೆಯು ಔಪಚಾರಿಕ ಮತ್ತು ಅನೌಪಚಾರಿಕವಾಗಿರುತ್ತದೆ, ಬೋಧನೆಯು ಉಪದೇಶವಾಗಿದೆ, ಬೋಧನೆಯು ಕಲೆಯೂ ಹೌದು ವಿಜ್ಞಾನವೂ ಹೌದು. ಬೋಧನೆಯು ಮನುಷ್ಯನ ಪರಿವರ್ತನೆ ಮಾಡುತ್ತೆ, ವಿದ್ಯಾರ್ಥಿಯನ್ನ ಪರಿವರ್ತನೆ ಮಾಡುತ್ತೆ, ಸರಿಯಾಗಿದೆ. ಬೋಧನೆಯು ಔಪಚಾರಿಕವಾಗಿರುತ್ತೆ, ಅನೌಪಚಾರಿಕವಾಗೂ ಆಗಿರುತ್ತೆ, ಆದರೆ ಬೋಧನೆಯು ಉಪದೇಶವಾಗಿರುವುದಿಲ್ಲ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಇನ್ನ ಬೋಧನೆಯು ಕಲೆಯೂ ಹೌದು ವಿಜ್ಞಾನವೂ ಹೌದು. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇಂದಿನ ಕೊನೆಯ ಪ್ರಶ್ನೆ ಇದಾಗಿದೆ, ತರಗತಿಯಲ್ಲಿ ಎಲ್ಲಾ ಕಾರ್ಯಗಳನ್ನ ಸ್ವಯಂ ನಿರ್ವಹಿಸಿ ಆನಂದವಾಗಿರುವ ಸ್ವಕಲಿಕಾಕಾರರು ಯಾರು ಅಂತ ಕೇಳಿದರೆ, ತರಗತಿಗಳಲ್ಲಿ ಎಲ್ಲಾ ಕಾರ್ಯಗಳನ್ನ ಮುಗಿಸ್ಬೇಕು, ಸ್ವಯಂ ಕಾರ್ಯಗಳನ್ನ ಸ್ವಯಂ ನಿರ್ವಹಿಸಿ, ಅವರೇ ನಿರ್ವಹಿಸಿರ್ತಾರೆ, ನಿರ್ವಹಿಸಿ ಆವಾಗ್ಲೂ ಆನಂದವಾಗಿರ್ತಾರೆ, ಅಂತಹ ಸ್ವಕಲಿಕಾಕಾರರು ಯಾರಾಗಿರ್ತಾರೆ? ಪಾಲ್ಗೊಳ್ಳುವ ಕಲಿಕಾಕಾರರ, ಜೋಡಿ ಕಲಿಕಾಕಾರರ, ವೈಯಕ್ತಿಕ ಕಲಿಕಾಕಾರರ, ಸ್ಪರ್ಧಾತ್ಮಕ ಕಲಿಕಾಕಾರರ. ಸಾಮಾನ್ಯವಾಗಿ ನಿಮ್ಗೆ ಇಲ್ಲಿ ಈಸಿಯಾಗಿ ಕ್ಯಾನ್ಸಲ್ ಮಾಡ್ತೀರಾ ಜೋಡಿ ಕಲಿಕಾಕಾರರು ಮತ್ತೆ ಸ್ಪರ್ಧಾತ್ಮಕ ಕಲಿಕಾಕಾರರನ್ನ.
ಇನ್ನ ವೈಯಕ್ತಿಕ ಕಲಿಕಾಕಾರರ ಪಾಲ್ಗೊಳ್ಳುವ ಕಲಿಕಾಕಾರ ಅಂತ ನಿಮ್ಗೆ ಡೌಟ್ ಬರ್ತಾ ಹೋಗುತ್ತೆ. ನೋಡಿ, ವೈಯಕ್ತಿಕ ಕಲಿಕೆಯಕಾರ ಮಾತ್ರ ಈ ಕಾರ್ಯಗಳನ್ನ ನಿರಂತರವಾಗಿ ಮಾಡಬಲ್ಲ. ತರಗತಿಯಲ್ಲಿ ಎಲ್ಲಾ ಕಾರ್ಯಗಳನ್ನ ಸ್ವಯಂ ನಿರ್ವಹಿಸಿ, ವೈಯಕ್ತಿಕವಾಗಿ ನಿರ್ವಹಿಸಿ ಆನಂದವಾಗಿರುವಂತಹ ಸಹಕಲಿಕಾರ ಯಾರಾಗಿರ್ತಾರೆ? ವೈಯಕ್ತಿಕ ಕಲಿಕಾಕಾರ ಆಗಿರ್ತಾನೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಸ್ನೇಹಿತರೆ, ಇದಿಷ್ಟು ಇಂದಿನ ತರಗತಿಯ ಒಂದು ಪ್ರಮುಖ ಪ್ರಶ್ನೆಗಳಾಗಿತ್ತು. ಇನ್ನು ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಸೊ ನೀವು ಮಾಡಬೇಕಾದಂತಹ ಸಹಾಯ ಇಷ್ಟೇ, ಜಸ್ಟ್ ಒಂದು ಲೈಕ್ ಅನ್ನು ನೀಡುವಂಥದ್ದು. ಇನ್ನು ಮುಂದಿನ ತರಗತಿಯಲ್ಲಿ ಭಾಗ 7ರಲ್ಲಿ ಇನ್ನೂ ಹೆಚ್ಚಿನ ಪ್ರಶ್ನೆಗಳೊಂದಿಗೆ ಚರ್ಚೆ ಮಾಡ್ತಾ ಹೋಗೋಣ. ಹೆಚ್ಚು ಹೆಚ್ಚಿನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ತಾ ಹೋಗಿ. ಹಾಗೆ ನೀವು ಇದೀಗ ನಮ್ಮ ವಾಟ್ಸ್ಆಪ್ ಗ್ರೂಪ್ ಅನ್ನು ಜಾಯ್ನ್ ಆಗ್ತಾ ಹೋಗ್ಬೋದು, ನಮ್ಮ ಒಂದು ಚಾನಲ್ ಅನ್ನು ಸಹ ಜಾಯ್ನ್ ಆಗ್ತಾ ಹೋಗ್ಬೋದು. ಅದರ ಲಿಂಕ್ ಅನ್ನು ಸಹ ನಾನು ಇದೇ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ. ಸೊ ನೀವು ಅಲ್ಲಿ ಹೋಗಿ ಸಹ ಜಾಯ್ನ್ ಆಗ್ತಾ ಹೋಗ್ಬೋದು ಅಂತ ಹೇಳ್ತಾ ಸ್ನೇಹಿತರೆ, ಇದಾಗಿತ್ತು ಇಂದಿನ ತರಗತಿಲಿ. ಮತ್ತೊಮ್ಮೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ನಿಮಗೆಲ್ಲರಿಗೂ ಧನ್ಯವಾದಗಳು.